2030 ಇಷ್ಟು ಚೆನ್ನಾಗಿ ಕಟ್ಬೋದು ಅಂತ ನಿಮ್ಗೆ ಒಂದು ಐಡಿಯಾ ಬರುತ್ತೆ ಸ್ನೇಹಿತರೆ.
ಮನೆ ಅಂದ್ರೆ ಸರ್ ಇವಾಗ ಬರೀ ಕಟ್ಟೋದು ಅನ್ಕೊಂಡಿದ್ದಾರೆ, ಅದಕ್ಕೆ ಮುಂಚೆ ಭಾಳ ಅಪ್ರೂವಲ್ಸ್ ಬೇಕಾಗುತ್ತೆ. ನಾವು ಎಂಡ್ ಟು ಎಂಡ್ನ ಪಾರ್ಕಿಂಗ್ ಆಗಿ ತಗೊಂಡಿದ್ದೀವಿ. ಇದು ಆಕ್ಚುಲ್ ಆಗಿ ಕಟ್ಟಿ 6 ತಿಂಗಳಾಯ್ತು.
2030ಲಿ budget friendly and luxury feel ಕೂಡ ಇದೆ.
ಇಲ್ಲಿ ಎಂಟ್ರೆನ್ಸ್ ಬರ್ತಾ ಸ್ವಲ್ಪ ವಿಶಾಲವಾಗಿರ್ಲಿ ಅಂತ ನಾವು ಈ ತರ ಸ್ಟೆಪ್ಸ್ನ ಪ್ಲಾನ್ ಮಾಡಿದ್ದೀವಿ.
ಓ, ಫುಲ್ ಬೆಳಕು.
ಇದು ನ್ಯೂಟ್ರಲ್ ವೈಟು, ಇದು ಫುಲ್ ವೈಟ್ ಆಗುತ್ತೆ. ಕನ್ಸೀಲ್ಡ್ ಹಾಬ್ ಅಂತ ಹೇಳ್ತೀವಿ ನಾವು. ಎಲ್ಲಿಕಾದು ಫಸ್ಟೇ ಪ್ಲಾನ್ ಮಾಡಿದ್ವಿ. ಅದೇ ಸರ್, ಇದು ಈ ಕಡೆ ಬಂದರೆ ಮಾಸ್ಟರ್ ಬೆಡ್ರೂಮು, ಆ ಕಡೆ ಅವ್ರ ಸಿಸ್ಟರ್ದು ಬೆಡ್ರೂಮ್ ಬರುತ್ತೆ.
ಬಡ್ಜೆಟ್ನು ಕೂಡ ವೇಸ್ಟ್ ಮಾಡಿಲ್ಲ. ಆಲ್ರೆಡಿ ಇರೋ ಸ್ಲ್ಯಾಬ್ನ ಎಕ್ಸ್ಟೆನ್ಷನ್ ಥರ ಮಾಡಿಕೊಂಡು ಇಲ್ಲೊಂದು ಚಿಕ್ಕ ಏರಿಯಾ ಲೀಜರ್ಲಿ ಆಗಿ ಇಲ್ಲಿ ಸ್ಪೆಂಡ್ ಮಾಡೋ ಥರ ಇದನ್ನ ಡಿಸೈನ್ ಮಾಡಿದೀವಿ.
ಸಕ್ಕತ್ತಾಗಿದೆ.
19 ಚದರದ ಮನೆ, 40 ಲಕ್ಷ ನಿಮಗೆ ಕನ್ಸ್ಟ್ರಕ್ಷನ್ಗಾಗಿದೆ.
ಸ್ನೇಹಿತರೆ, ನಿಮ್ಗೆಲ್ರಿಗೂ Kalamadhyamada ಒಂದು ವಿಶೇಷವಾದ ಹೋಮ್ ಟೂರ್ಗೆ ಆತ್ಮೀಯವಾದ ಸ್ವಾಗತ ಕೋರ್ತಾ ಇದ್ದೀನಿ ಸ್ನೇಹಿತರೆ. ಎಸ್, ನಾನೀಗ ಕನಕಪುರ ರಸ್ತೆ, ಬೆಂಗಳೂರು ಸೌತ್ ಕನಕಪುರ ರಸ್ತೆ ಹತ್ರ ಆವಲಹಳ್ಳಿ ಅಂತ ಒಂದು ಏರಿಯಾ ಬರುತ್ತೆ, ಅಲ್ಲಿದ್ದೀನಿ ಸ್ನೇಹಿತರೆ. ನನ್ನ ಜೊತೆಗೆ ಮಂದೀಪ್ ಅವರಿದ್ದಾರೆ. ಹೇಗಿದ್ದೀರಿ ಮಂದೀಪ್?
ನಮಸ್ತೆ ಸರ್, ಚೆನ್ನಾಗಿದೆ ಸರ್.
ಮಂದೀಪ್ ಹಾಗೂ ಮನೋಜ್ಞ ಅವರು, ಸೊ ಸಹೋದರ ಸಹೋದರಿಯರಿವರು.
ಹೌದು,
ಸೊ ಇವರಿಬ್ಬರು ವೃತ್ತಿಯಲ್ಲಿ ಸಿವಿಲ್ ಇಂಜಿನಿಯರ್ ಒಬ್ಬರು, ಇನ್ನೊಬ್ರು ಆರ್ಕಿಟೆಕ್ಟ್ ಒಬ್ಬರು. ಇವರು ಕಟ್ಟಿರುವಂತಹ, ತಮ್ಮ ಕ್ಲೈಂಟ್ಗಾಗಿ ಕಟ್ಟಿಕೊಟ್ಟಿರುವಂತಹ ಒಂದು ಅದ್ಭುತವಾದ ಒಂದು ಮನೆ, 2030 2030ಲಿ ಕಟ್ಟಿರುವಂಥ ಒಂದು ಅದ್ಭುತವಾದ ಮನೆಯ ಹೋಮ್ ಟೂರ್ ನೋಡೋಣ, ನಿಮ್ಗೆ ಗೊತ್ತಾಗುತ್ತೆ 2030ಲಿ ಇಷ್ಟು ಚೆನ್ನಾಗಿ ಕಟ್ಬೋದು ಅಂತ ನಿಮ್ಗೆ ಒಂದು ಐಡಿಯಾ ಬರುತ್ತೆ ಸ್ನೇಹಿತರೆ. ಈ ವಿಶೇಷವಾದ ಒಂದು ಹೋಮ್ ಟೂರ್ಗೆ ನಿಮ್ಗೆಲ್ರಿಗೂ ಸ್ವಾಗತ ಕೊಡ್ತಾ ಸರ್, ದಯವಿಟ್ಟು ಮನೆ ತೋರಿಸಿ ಅಂತ ಮನವಿ ನಿಮ್ಮಿಬ್ಬರಿಗೂ.
ಖಂಡಿತ ಸರ್. ಕ್ಲೈಂಟ್ ಅವರ ಮನೆ ದೇವರು ಬಂದ್ಬಿಟ್ಟು ರಾಮ ಅಂತ, ಅದಕ್ಕೋಸ್ಕರ ರಾಮ ಅಕ್ಷೋಭ್ಯ ಅಂತ ಅವ್ರ ಇಟ್ರು. ಇದು ಆ್ಯಕ್ಚುಲ್ ಆಗಿ JP Nagar 9th face ಬರುತ್ತೆ.
ಹಾಂ,
ಇದು ಬಿಡಿಎ ಲಾಸ್ಟ್ ಅಪಾರ್ಟ್ಮೆಂಟ್ಸ್ ಇದೆ. ಅಂಜನಾಪುರ ಮೇನ್ ರೋಡ್ ಇದೆಯಲ್ಲ, ಅಂಜನಾಪುರ ಮೇನ್ ರೋಡು ಕನೆಕ್ಟ್ ಆಗೋಂಥದ್ದು. ಇವಾಗ ಫಾಲ್ಕನ್ ಸಿಟಿ, ಫೋರಮ್ ಮಾಲ್ ಎಲ್ಲ ಬಂದು ಅಲ್ಲಿಂದ ಕೂಡ ಇಂಟರ್ ಕನೆಕ್ಷನ್ ಸಿಗುತ್ತೆ, ಅಲ್ಲಿಂದ ಬರುತ್ತೆ.
ಓಕೆ.
ಇವಾಗ ಈ ಏರಿಯಾ ಎಲ್ಲ ತುಂಬ ಫೇಮಸ್ ಆಗಿದೆ. A to B opposite main Kanakapura road ಒಳಗಡೆ ಬಂದರೆ, ಈ ಕಡೆಗೆ ಹೋದರೆ ಟಿಪ್ಪು ಸರ್ಕಲ್ ಅಂತಿದೆ. ಇದು ಮೇನ್ ಕನಕಪುರ ಮೇನ್ ರೋಡಿಂದ ಒಳಗೆ ಬರುತ್ತೆ, ಅಲ್ಲಿಂದ ರೀಚಬಲ್ ಅದು.
ಅಂಡ್ ಮೆಟ್ರೋ ಸ್ಟೇಷನ್ಗೂ ಕೂಡ ವೆರಿ ನಿಯರ್ ಬೈ ಇದೆ.
ಸೊ ಇಡೀ ಮನೆಯ ಐಡಿಯಾ ಯಾರು?
ಅಂದರೆ ಕ್ಲೈಂಟ್ ನಮ್ಮ ಹತ್ರ ಖಾಲಿ ಒಂದು ಸೈಟ್ ಇಟ್ಕೊಂಡ್ ಬಂದಿದ್ರು, ಅವ್ರು ಆಲ್ರೆಡಿ ಪರ್ಚೇಸ್ ಮಾಡಿದ್ರು. ಅದಕ್ಕೋಸ್ಕರ ನಾವು ಟೋಟಲ್ ಟರ್ನ್ಕಿ ಥರ ನಮ್ಗೆ ಕೊಡೋ ಎಲ್ಲ ಸೊಲ್ಯೂಷನ್ಸ್ ಕೂಡ ಆಗುತ್ತೆ. ಖಾಲಿ ಸೈಟ್ ಕೊಟ್ಟರೆ ಅದನ್ನ ಕ್ಲೀನಿಂಗಿಂದ ನಾವು ಮಾಡಿ ಅವ್ರ ರಿಕ್ವೈರ್ಮೆಂಟ್ಸ್ ಫಸ್ಟ್ ನಾವು ತಗೋತೀವಿ. ಅದೇ ಥರ ನಾವು ಕಾನ್ಸೆಪ್ಟ್ ಪ್ಲಾನ್ ಮಾಡಿದ್ವಿ. ನಮ್ಮ ಅಕ್ಕ ಆರ್ಕಿಟೆಕ್ಟ್ ಏಸ್ಥೆಟಿಕ್ಸ್ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾರೆ. ನಾವು ಕನ್ಸ್ಟ್ರಕ್ಷನ್ ಬಗ್ಗೆ, ಏನು ಪ್ಲಾನಿಂಗ್ ಬಗ್ಗೆ, ಏನು ಬೇಸಿಕ್ಸ್ ಬೇಕು, ಜೊತೆಗೆ ಅಪ್ರೂವಲ್ಸ್ ಎಲ್ಲ ನಾವೇ ಮಾಡಿಸ್ಕೊಡ್ತೀವಿ. ಇವಾಗ ಎಲೆಕ್ಟ್ರಿಕಲ್ ಅಪ್ರೂವಲ್ಸ್ ಬೇಕು. ಮನೆ ಅಂದರೆ ಸರ್ ಇವಾಗ ಬರೀ ಕಟ್ಟೋದು ಅಂದ್ಕೊಂಡಿದ್ದಾರೆ, ಅದಕ್ಕೆ ಮುಂಚೆ ಭಾಳ ಅಪ್ರೂವಲ್ಸ್ ಬೇಕಾಗುತ್ತೆ. ಈಗ BBMP ಅವರಿಂದ ನಮ್ಗೆ ಅಪ್ರೂವಲ್ಸ್ ಬೇಕಾಗುತ್ತೆ.
ಪ್ಲ್ಯಾನು.
ಹೌದೌದು, ಪ್ಲಾನ್ ಅಪ್ರೂವಲ್ ಬೇಕಾಗುತ್ತೆ. ಅದು ಕೂಡ ನಮ್ಮ ಸೊಲ್ಯೂಷನಲ್ಲಿ ನಾವು ಇನ್ಕ್ಲೂಡ್ ಮಾಡಿರ್ತೀವಿ.
ನಾವು ಪ್ಲಾನ್ ಮಾಡಿ ಕೊಟ್ಬಿಡ್ತೀವಿ, ಬಟ್ ಅದಕ್ಕೆ ಗೌರ್ಮೆಂಟ್ ಕಡೆಯಿಂದ ಅಪ್ರೂವಲ್ ಬೇಕಾಗತ್ತಲ್ವಾ, ಅದನ್ನ ಫಿಸಿಕಲ್ ಫಾರ್ಮಿಗೆ ತರೋದಕ್ಕೆ, ಅದಕ್ಕೆ ಕೂಡ ಹೆಲ್ಪ್ ಮಾಡ್ಕೊಡ್ತೀವಿ ಅಂತ.
ಓಕೆ okay.
ಹೌದೌದು, ಅಲ್ಲಿಂದ ಫಸ್ಟ್ ಪ್ರೈಮರಿಯಿಂದ ಹ್ಯಾಂಡ್ ಓವರ್ವರೆಗೂ ನಾವೆಲ್ಲ ಸೊಲ್ಯೂಷನ್ಸ್ನ ಇನ್ಕ್ಲೂಡ್ ಮಾಡಿರ್ತೀವಿ. ಆ ಪ್ಲಾನ್ ಅಪ್ರೂವಲ್ ಕೂಡ ನಾವು ತೊಗೊತೀವಿ. ಮತ್ತು ಇದಕ್ಕೆ ಟೆಂಪ್ರವರಿ ಕನೆಕ್ಷನ್ ತೊಗೊಬೇಕಾಗತ್ತೆ. ಯಾವುದೇ, ಹೌದು, ಎಲೆಕ್ಟ್ರಿಸಿಟಿ ಯಾವುದೇ ಕನ್ಸ್ಟ್ರಕ್ಷನ್ ಮಾಡಬೇಕಂದ್ರೆ ಟೆಂಪ್ರವರಿ ಕನೆಕ್ಷನ್ ತೊಗೋಬೇಕಾಗತ್ತೆ.
ಎಲೆಕ್ಟ್ರಿಸಿಟಿ.
ಅದಕ್ಕೇನು ಬೇಕು ಅದಕ್ಕೆ ಅಂತ ಒಂದು ವೆಂಡರ್ ಇದ್ದಾರೆ ನಮ್ಮ ಹತ್ರ, ನಾವು ಅವ್ರ ಹತ್ರ ಟೈಅಪ್ ಆಗಿರ್ತೀವಿ. ನಮ್ದೆಲ್ಲ ಬಿಲ್ಡಿಂಗ್ಸು ಅವ್ರು ಮಾಡ್ಕೊಡ್ತಾರೆ. ಏನಂದರೆ ಕ್ಲೈಂಟ್ಗೆ ಸುಲಲಿತವಾಗಿ ಆಗಲಿ ಅನ್ನೋದು ಅಷ್ಟೇ ನಮ್ಮದು. ಏನಂದರೆ ಒಬ್ಬರು ಕ್ಲೈಂಟ್ ಒಬ್ರ ಹತ್ರ ಹೋಗಿ ಅವ್ರಿಗೆ ಡೀಟೇಲ್ಸ್ ಕೊಟ್ಟು ಮತ್ತೆ ಇವ್ರ ಹತ್ರ ಹೋಗಿ ಆ ಹೇಸಲ್ ಫ್ರೀ ಸೊಲ್ಯೂಷನ್ ಕೊಡಬೇಕು.
ಅವ್ರಿಗೆಲ್ಲ ನಾವು ಟರ್ನ್ಕಿ ಬೇಸಿಸಲ್ಲೇ ಕೊಡಬೇಕು. ವರ್ಕಿಂಗ್ ಮಾಡ್ತಾ ಇರ್ತಾರೆ, ಬೇರೆ ಬೇರೆ ಕೆಲಸದಲ್ಲಿರ್ತಾರೆ, ಅವ್ರಿಗೆ ಡೈಲಿ ಹೋಗಿ ನೀವು ಅಲ್ಲಿ ಮಾಡಿ ಅಂತಂದ್ರೆ ಆಗೋದಿಲ್ಲ. ಅದಕ್ಕೆ ನಮ್ದೆಲ್ಲ ಸೊಲ್ಯೂಷನ್ ಕೂಡ ಪ್ರತಿಯೊಂದು ನಾವೀಗ ಹೇಳಿದ್ನಲ್ಲ, ಈ ಥರ ಅಪ್ರೂವಲ್ಸ್ ಏನೇನು ಬೇಕಾಗುತ್ತೆ ಎಲ್ಲ ಮಾಡ್ತೀವಿ. ಇನ್ಕ್ಲೂಡಿಂಗ್ ಬೋರ್ವೆಲ್ ಈ ಸೈಟಿಗೆ ಮಾಡಿಲ್ಲ, ಬಟ್ ಬೇರೆ ಸೈಟಿಗೆ ನಾವು ಬೋರ್ವೆಲ್ ಹಾಕ್ಸ್ಕೊಡ್ಬೇಕು ಅಂದ್ರೆ ಅದಕ್ಕೂ ಕೂಡ ರಿಲಯಬಲ್ ವೆಂಡರ್ಸ್ ನಮ್ಮ ಹತ್ರ ಇರ್ತಾರೆ. ಅವರೆಲ್ಲೂ ಹೋಗೋ ಅವಶ್ಯಕತೆ ಇಲ್ಲ. ಒನ್ಸ್ ನಮ್ಮ ಜೊತೆ ಅವರು ಟರ್ನ್ ಅಪ್ ಆದರೆ ನಾವು ಪ್ರತಿಯೊಂದು ಈ ಥರದನ್ನು ನಾವು ನೋಡ್ಕೋತೀವಿ. ಬೋರ್ವೆಲ್ ಕೂಡ ಹಾಕ್ಸ್ಕೊಟ್ಟಿದ್ವಿ ಬೇರೆ ಸೈಟ್.
ಬನ್ನಿ ಒಳಗಡೆ ತೋರಿಸಿ ಹೇಗಾದ್ರೆ ನೀವು ಕಟ್ಟಿರೋ ಮನೆ
ಹಾ,
ಬನ್ನಿ ಬನ್ನಿ ಸರ್,
ಹೇಗಿದೆ ನೋಡೋ ಕುತೂಹಲ.
ಬನ್ನಿ sir.
ಎಸ್,
ಖಂಡಿತ sir.
Plot size 20 by 30 ಇದೆ.
ಹಾಂ,
ಅಲಾಟ್ಮೆಂಟ್ ಆಗಿತ್ತು ಬಿಡಿಎಯಿಂದ. ಅವ್ರಿಗೆ ಅಲಾಟ್ಮೆಂಟ್ ಆಗಿದ್ದಕ್ಕೆ ಅವ್ರು ತಗೊಂಡಿದ್ದೆ 20-30. ಈ ರೋಲ್ ಎಲ್ಲ 20-30ನೇ ಇದೆ. ಇವಾಗ ನೋಡಿ ಸರ್, ಇದು 19 by 14. ನಾವು ಎಂಟು ಎಂಡ್ನ ಪಾರ್ಕಿಂಗ್ ಆಗಿ ತಗೊಂಡಿದ್ದೀವಿ.
ಅದೇ ಸೈಟ್ ತುದಿಯಿಂದ ತುದಿಗೆ.
ಅದು ತುದಿಯಿಂದ ತುದಿಗೆ ತಗೊಂಡಿದ್ದೀವಿ. ಫುಲ್ಲು ನಾವು ಇಷ್ಟನ್ನು ದೊಡ್ಡ ಪಾರ್ಕಿಂಗ್ ಸಿಗಲಿ ಅಂತ, ಅದಕ್ಕೋಸ್ಕರ ನಾವು ದೊಡ್ಡದಾಗಿರೋ 12 ಫೀಟ್ ಆಲ್ಮೋಸ್ಟ್ ಗೇಟ್ ಕೊಟ್ಕೊಂಡು ಅಲ್ಲಿಂದ ಎಂಟ್ರಿ ಬರಲಿ ಅಂತ ಫುಲ್ಲು ನಾವು ಇದು ಮಾಡಿದ್ದೀವಿ.
ಓಕೆ,
ಈ ಕಡೆಗೆ ಹೋದರೆ ಸ್ವಲ್ಪ ವೆಹಿಕಲ್ಸ್ ನೀವು ಆಲ್ರೆಡಿ ನೋಡಿದ್ದೀರಲ್ಲ, ಟೂ ವೀಲರ್ ವೆಹಿಕಲ್ಸು ಎಲ್ಲ ಮಾಡ್ಬೋದು. ಅಲ್ಲಿ ನಾವು ಗ್ಯಾಸ್ ಸ್ಟೇಷನ್ ಕೊಟ್ಟಿದ್ದೀವಿ. ಕಿಚನಿಂದ ಡೈರೆಕ್ಟ್ ಕನೆಕ್ಷನ್ ಇಲ್ಲಿಯೇ ಇರುತ್ತೆ.
ಅದೇ ಅಲ್ಲಿ ಕಾರ್ ಪಾರ್ಕಿಂಗು, ಇದು two wheeler parking.
ಹೌದು, Two wheeler parking ಆಗುತ್ತೆ.
ಹಾಂ
ಪ್ರತಿ ಸತಿ ಸಿಲಿಂಡರ್ ಬಂದಾಗ ಮೇಲೆ ಎತ್ಕೊಂಡು ಹೋಗೋ ಅವಶ್ಯಕತೆನೇ ಇಲ್ಲ. ಈಗ ಇದು ಗ್ಯಾಸ್ ಏನಾದ್ರು ಗೀಸರ್ ಬೇಕು ಅಂದ್ರೂ ಕೂಡ ಅದರ ಕನೆಕ್ಷನ್ ನಾವಿಲ್ಲೇ ಮಾಡ್ಕೊಟ್ಟಿದ್ದೀವಿ. ಅವ್ರು ಗ್ಯಾಸ್ ಗೀಸರು ಬಳಸ್ತಾರೆ. ಕೆಲವ್ರು ಗ್ಯಾಸ್ ಗೀಸರ್ನ ಮನೆ ಒಳಗೆ ಇಟ್ಕೊಳ್ಳೋದು ಅದೆಲ್ಲ ಮಾಡ್ತಾರೆ. ಅದು ಅವಾಗ ಸಿಲಿಂಡರ್ ಅಂತೂ ಇರಲೇಬಾರ್ದು.
ಹೌದು, ತುಂಬ ಡೇಂಜರ್.
ಅದಕ್ಕೋಸ್ಕರ ನಾವೇನು ಸಜೆಸ್ಟ್ ಮಾಡ್ತೀವಿ, ಸಿಲಿಂಡರ್ ಆಚೆ ಇರಲಿ, ಫ್ಲೇಮಬಲ್ ಮೆಟೀರಿಯಲ್ಸ್ ಏನೇ ಇದ್ರು ಆಚೆ ಇರಬೇಕು ಅಂತ ಅಲ್ಲಿಂದ ಕಾಪರ್ ಪೈಪ್ ಮಾಡಿ ಇಲ್ಲಿ ಬಿಟ್ಟಿದ್ದೀವಿ. ಇದೆಲ್ಲ ಆಂಟಿ ಸ್ಕಿಡ್ ಟೈಲ್ಸ್ ಹಾಕಿದ್ದೀವಿ ನಾವು. ಸೊ that ಇವಾಗ ಕಾರ್ ಇದ್ದಾಗ ಎಲ್ಲ ಗ್ರಿಪ್ ಸಿಗ್ಬೇಕಲ್ವಾ ಬಂದಾಗ ಹೋದಾಗ, ಅದಕ್ಕೆ ಆಂಟಿ ಸ್ಕಿಡ್ ಅಂತ ಹೇಳ್ತೀವಿ ಪಾರ್ಕಿಂಗಲ್ಲೇ.
ಹೌದು,
ಬಟ್ ಬ್ರೌನ್ ನಾವು ಆಲ್ಮೋಸ್ಟ್ ಇದರಲ್ಲೆಲ್ಲ ನ್ಯೂಟ್ರಲ್ಸ್ ಕಲರ್ ಬಳಸಿದೀವಿ. ಆಚೆಗಡೆ ನೋಡಿದ್ರೆ ನೀವು ಗ್ರೇ ಮತ್ತು ಯೆಲ್ಲೋ ಪಾಪ್ ಅಪ್ ಕಲರ್ ಬಳಸಿದೀವಿ. ಇದು ಇಡೀ ಮನೇಲಿ ನಿಮಗೆ ಮೇಜರ್ಲಿ ಬ್ರೌನ್ ಬೇಸ್ಡ್ ಇಟ್ಕೊಂಡಿದ್ದೀವಿ, ವೈಟು ಬ್ರೌನ್ ಇದೆಲ್ಲ ನ್ಯೂಟ್ರಲ್ಸ್ ಕಲರ್ ಅಂತ ಹೇಳ್ತೀವಿ. ಜೊತೆಗೆ ಎಲ್ಲೆಲ್ಲಿ ಬೇಕು ಅಲ್ಲಲ್ಲಿ ಪಾಪ್ ಅಪ್ ಕಲರ್ಸ್. ಇದು ಆ್ಯಕ್ಚುಲ್ ಕಟ್ಟಿ 6 ತಿಂಗಳಾಯಿತು ಸರ್ ಇದು.
6 months old building.
ಹೌದೌದು, 6 months old building.
ಎಷ್ಟು ಲೀಟ್ರ್ ನೀರು ಹಿಡಿಯುತ್ತೆ?
10,000 litres ಮಾಡಿದ್ದೀವಿ ಸರ್ ಇಲ್ಲಿ.
10,000 ಲೀಟ್ರ್.
ಹೌದೌದೌದು, ನಾವು ಸ್ವಲ್ಪ ಜಾಸ್ತಿನೇ ಕೆಪಾಸಿಟಿ ಕೊಟ್ಟಿದ್ದೀವಿ. ನಾವು BWSSB ಅವ್ರ ಹತ್ರ ನಾವು ಮಾತಾಡಿರ್ತೀವಿ ಫಸ್ಟೇನೆ, ಈ ಥರ ಇಲ್ಲಿದೆ ಕನೆಕ್ಷನ್ ಅಂತ. ಮೇನ್ ರೋಡಿಂದ ಟ್ಯಾಪ್ ಮಾಡಬೇಕಾಗತ್ತೆ, ಅದಕ್ಕೆಲ್ಲ ಪರ್ಮಿಷನ್ಸ್ ಎಲ್ಲ ನಾವೇ ನೋಡ್ಕೊತೀವಿ. ಆ BWSSB ಹಾಕ್ಕೊಟ್ಟಿದ್ದು ಕೂಡ ನಾವೇ ಕೋರ್ಡಿನೇಷನ್ ಮಾಡಿ ಅವ್ರಿಗೆ ಹಾಕ್ಕೊಟ್ಟಿದ್ದೀವಿ.
ನೈಸ್.
ಎಲ್ಲ ವರ್ಕಿಂಗು.
ಚೆಕ್ ಮಾಡಿ ನೋಡಿ. ಅಯ್ಯೋ ಹೌದು, ನೀರು ಬಂದ್ಬಿಡ್ತು.
ಇದು ಆ್ಯಕ್ಚುಲ್ ಆಗಿ ಈ ಶೂ ಕ್ಯಾಬಿನೆಟ್ ಅಂತ ಸುಮ್ಮನೆ ಮಾಡಿದ್ವಿ, ಯಾಕೆ ಅಂದರೆ ಸ್ಟೆಪ್ಸ್ ಇರುತ್ತೆ, ಅದ್ರ ಕೆಳಗಡೆ ಎಲ್ಲ ನಾವು ಉಪಯೋಗಿಸ್ಕೊಬೋದು.
ಹಾಂ,
ಅದಕ್ಕೋಸ್ಕರ ಶೂ ಕ್ಯಾಬಿನೆಟ್ ಅಂತ ಮಾಡಿದ್ವಿ.
ಶೂರೇ.
ಯಾವುದೋ ಒಂದು ಜಾಗನೂ ವೇಸ್ಟ್ ಆಗಬಾರ್ದು ಅನ್ನೋದೊಂದೇ ನಮ್ಮ ಉದ್ದೇಶ.
ಸೊ ಈ ಮೆಟ್ಲೇನು ಹೋಗಿದ್ದಿಲ್ಲ, ಅದಕ್ಕೆ ಎರಡು ಸ್ಪೇಸ್ ಇದು. ಓಕೆ,
ಹೌದೌದೌದು ಸರ್. ಇದು ಆ್ಯಕ್ಚುಲ್ ಆಗಿ ಸ್ಟೋರ್ ರೂಮು ಎಲ್ಲ ಫಿಲ್ ಆಗಿದೆ.
ಹಾಂ, ಹ್ಞೂ,
ಒಂದು ಸ್ಟೋರ್ ರೂಮು ಕನ್ವರ್ಟಬಲ್ ರೂಮ್ ಅಂತ ಮಾಡಿದ್ದೀವಿ. ಅವರು ಫ್ಯೂಚರಲ್ಲಿ ಬಳಸ್ಬೋದು ಅಂತ ನಾವು ಒಂದು ಮಾಡಿದ್ದೀವಿ. ಅವ್ರು ಈಗ ಸದ್ಯಕ್ಕೆ ಎಲ್ಲ ಸ್ಟೋರ್ ರೂಮು ಅವ್ರು ಆಲ್ರೆಡಿ ಇರೋದ್ರಿಂದ ಫುಲ್ ಸ್ಟೋರ್ ರೂಮ್ ಆಗಿ ಮಾಡ್ಕೊಂಡಿದ್ದಾರೆ. ಇದೊಂದು ಟಾಯ್ಲೆಟ್ ಮಾಡಿದ್ದೀವಿ, ಬಟ್ ಇನ್ನೂ ಫಿಟ್ಟಿಂಗ್ಸ್ ಎಲ್ಲ ಏನು ಹಾಕ್ಕೊಟ್ಟಿಲ್ಲ ಅವ್ರಿಗೆ. ಅವ್ರಿಗೆ ಯಾವಾಗ ಬೇಕು ನಾವು ಅವಾಗ ಹಾಕ್ಕೊಡೋಣ ಅನ್ನೋದು ಒಂದು ಪ್ಲಾನ್ ಇದೆ.
ಓಕೆ. ಇದಕ್ಕೆಲ್ಲ ವೆಟ್ರಿಫೈಡ್ ಟೈಲ್ಸ್ ಇದೆಲ್ಲ.
ಹೌದು ಎಲ್ಲ ಸರ್, ನಾನು ಅದು ಸೆರಾಮಿಕ್ ಬಳಸಲ್ಲ. ಯಾಕೆ ಅಂದರೆ ಸೆರಾಮಿಕಲ್ಲಿ ಸ್ಟ್ರೆಂತ್ ಇರಲ್ಲ.
ಹ್ಞೂ,
ಹಾಂ, ವೆಟ್ರಿಫೈಡೇ ನಾವು ಆಲ್ಮೋಸ್ಟ್ ಎಲ್ಲರಿಗೂ ಸಜೆಸ್ಟ್ ಮಾಡ್ತೀವಿ. ಇದ್ರದ್ದೆಲ್ಲ ಬೇಸಿಕ್ ಪ್ರೈಸ್ ಬಂದು 100 rupees per square feet ಇರುತ್ತೆ. ಈಗ ಎಲ್ಲರೂ ಹೇಳ್ತಾರಲ್ಲ ಚದರಕ್ಕೆ 1650, 2000 ಆ ಥರ ಒಂದು ರಫ್ ಎಸ್ಟಿಮೇಟ್ ಫಸ್ಟ್ ಕೊಡ್ತೀವಿ. ಅದಾದ ನಂತರ ಮೆಟೀರಿಯಲ್ಸ್ನ ನಾವು ಅವ್ರಿಗೆ ಎಕ್ಸ್ಪ್ಲೈನ್ ಮಾಡ್ತೀವಿ. ಏನು ಪ್ರಾಬ್ಲಮ್ ಅಂದರೆ 60 ರೂಪಾಯಿ ಟೈಲ್ಸ್ ಅಂತಾರೆ. ಯಾವ ಥರದ್ದು 60 ರೂಪಾಯಿ ಟೈಲ್ಸ್ ಅಂತ ಯಾರಿಗೂ ಗೊತ್ತಿರೋದಿಲ್ಲ.
ಎಸ್, ಹಾಂ.
ಆಮೇಲೆ ನಾವು ಶಾಪ್ಗೆ ಹೋದಾಗ ನನ್ಗೆ ಅಯ್ಯೋ ನಾನು 100 ರೂಪಾಯಿ ತಗೋಬೇಕಾಗಿದ್ದೆ ಅಂತ ಅನ್ನೋದಿರುತ್ತೆ. ಇದನ್ನ ನಾವು ಬ್ರೇಕ್ ಮಾಡಕ್ಕೆ ಏನು ಮಾಡ್ತಾ ಇದ್ದೀವಿ ಅಂದರೆ, ಫಸ್ಟೇ ನಾವು ಶೋರೂಮ್ಸ್ ಕರ್ಕೊಂಡು ಹೋಗ್ತೀವಿ, ಎಕ್ಸ್ಪೀರಿಯನ್ಸ್ ಮಾಡಿಸ್ತೀವಿ. ನೋಡಿ, ಆ್ಯಂಟಿ ಸ್ಕಿಡ್ ಟೈಲ್ಸ್ ಅಂದರೆ ಹಿಂಗಿರುತ್ತೆ, ಇದಕ್ಕೆ ಬೇಸಿಕ್ ಪ್ರೈಸ್ ಏನು,
ಸೊ ಈ ಥರದ್ದು ಒಂದು 2-3 ವೆರೈಟಿನೂ ತೋರಿಸ್ಬಿಡ್ತೀರಿ.
2-3 ವೆರೈಟಿ ತೋರಿಸ್ತೀವಿ.
ಹಾಂ,
ಆಮೇಲೆ ಅವ್ರಿಗೆ ಪ್ರೈಸ್ ರೇಂಜ್ ತೋರಿಸ್ತೀವಿ. 60 ರೂಪಾಯಿದಿದೆ, 100 ರೂಪಾಯಿದಿದೆ, ಏನಿದೆ, ಬಾತ್ರೂಮ್ಗೆ ಯಾವ ಥರ ಹಾಕ್ಬೋದು, ಇವಾಗ ಟ್ರೆಂಡಿಂಗ್ 2x4 ನಡೀತಾ ಇದೆ, ಅದನ್ನ ಯಾವ ಥರ ಹಾಕ್ಬೋದು, 2x1 ಹಾಕ್ಬೋದಾ, ಅಲ್ಲಿ ನಾವು ಅವ್ರಿಗೆ ಅರ್ಥ ಮಾಡಿಸ್ತೀವಿ ಯಾವ ಥರದ್ದು ಬೇಕು ಅಂತ. ಆಮೇಲೆ 25,000 ಪರ್ ಬಾತ್ರೂಮ್ ಸ್ಯಾನಿಟರಿ ಫಿಟ್ಟಿಂಗ್ ಅಂತ ಇಟ್ಬಿಟ್ಟಿರ್ತೀವಿ, ಅವ್ರಿಗೆ ಗೊತ್ತಾಗಲ್ಲ ಅದಕ್ಕೆ ಯಾವ ಥರ ಜಾಗ್ವಾರ್ ಬ್ರ್ಯಾಂಡ್ಗೆ ಹೋದರೆ ಯಾವ ಥರ ಟ್ಯಾಬ್ಸ್ ಬರುತ್ತೆ, ಏನು ಬರುತ್ತೆ, ಡೈವರ್ಟರ್ ಬರುತ್ತಾ, ಮಿಕ್ಸರ್ ಬರುತ್ತಾ, ಹ್ಯಾಂಡ್ ಶವರ್ ಬರುತ್ತಾ, ಥರವರಿ ಇದೆ ಸರ್. ನಿಮ್ಮ ಮನೆಗೆ ತಕ್ಕಂತೆ ನೀವು 1 ಲಕ್ಷ 2 ಲಕ್ಷದವರೆಗೂ ಖರ್ಚು ಮಾಡ್ಬೋದು ಒಂದೊಂದು ಬಾತ್ರೂಮ್ಗೆ ಬರೇ ಸ್ಯಾನಿಟರಿ ಫಿಟ್ಟಿಂಗ್ಸ್.
1 ಲಕ್ಷ ಸ್ಯಾನಿಟರಿ ಫಿಟ್ಟಿಂಗ್ಸೇ, ಕೊಳಾಯಿ ಶವರ್ ಇಂಥವು.
ಹೌದು, ಬರೇ ಫಿಟ್ಟಿಂಗ್ಸೇ, ಕೊಳಾಯಿ ಶವರೇ ಮಾಡ್ಬೋದು, ಅಷ್ಟು ಹೈ ಎಂಡ್ ಇದೆ ಇವಾಗ.
ಓ
ನಾವು ಅದಕ್ಕೆ ಫಸ್ಟು ನಿಮ್ಗೆ 25,000ಕ್ಕೆ ಏನು ಬರುತ್ತೆ, ನೀವು ಏನು ಬಡ್ಜೆಟ್ ಜಾಸ್ತಿ ಮಾಡಬೇಕಾ ಏನು, ಪ್ರಿಯರ್ ಟು ನಾವು ಅಗ್ರಿಮೆಂಟ್ ಮಾಡ್ಕೊಳ್ಳೋಕೆ ಮುಂಚೆ ನೀವೆಲ್ಲ ಮಾತಾಡ್ತೀವಿ. ಇದನ್ನೆಲ್ಲ ತೋರಿಸಿ ಅವ್ರು ಅರ್ಥ ಮಾಡ್ಕೊಂಡಿದ್ದ ನಂತರ ನಾವು ಅವ್ರಿಗೊಂದು ಕಾಸ್ಟ್ ಅಂತ ಕೊಡ್ತೀವಿ. ನಮ್ಮದು ಬ್ರೇಕಪ್ ಇರುತ್ತೆ, ಪರ್ ಸ್ಕ್ವೇರ್ ಫೀಟ್ಗಿನ ಯಾವುದಕ್ಕೆ ಎಷ್ಟು ಖರ್ಚಾಯಿತು, ಡೋರ್ಗೆ ಎಷ್ಟು ಖರ್ಚಾಯಿತು, ವಿಂಡೋಗೆ ಎಷ್ಟು ಖರ್ಚಾಯಿತು, ಸ್ಯಾನಿಟ್ರಿಗೆ ಎಷ್ಟು ಖರ್ಚಾಯಿತು. ಅಕಸ್ಮಾತ್ ಇಲ್ಲ ಡೋರ್ ವಿಂಡೋಸ್ ನಾವು ಪ್ರೊಕ್ಯೂರ್ ಮಾಡ್ತೀವಿ ಅಂದ್ರೆ ಕೂಡ ನಾವು ಓಪನ್ ಆಗಿರ್ಬೋದು, ಆವಾಗ ಪ್ರೊಕ್ಯೂರ್ ಕೊಡಿಸ್ತೀನಿ.
ಸೊ ನಾನೇ ನಿಮಗೆ ಡೋರ್ ಗೀರ್ ಕೊಡಿಸ್ತೀನಿ.
ಎಲ್ಲ ಫ್ಲೆಕ್ಸಿಬಲ್ ಇರುತ್ತೆ.
ಉದಾಹರಣೆ ನಮ್ಮೂರಲ್ಲಿ ನಮ್ಮೂರಿಂದ ಯಾರೋ ಮರ ಕಳಿಸ್ತಾರೆ, ಅದೆಲ್ಲ ಕಟ್ ಲೆಸ್ ಮಾಡ್ತಾರೆ.
ಹೌದು ಹೌದು ಹೌದೌದು. ನಮ್ದು ಅವಾಗ ನಮ್ದು ಓಪನಿಂಗ್ಸ್ ವಿಂಡೋಸ್ ಮತ್ತು ಡೋರ್ಸ್ಗೆ ಅಂತ ನಾವು ಬಡ್ಜೆಟ್ ಅಲೋಕೇಟ್ ಮಾಡಿರ್ತೀವಿ. ಅವ್ರು ಬೇಡ ಅಂದರೆ ನಾವು ಅದನ್ನು ಸಪ್ರೇಟಾಗಿ ಮಾಡ್ಕೊಡ್ತೀವಿ. ಬಟ್ ಕೋಆರ್ಡಿನೇಷನ್ ಮಾತ್ರ ನಮ್ಮ ಇನ್ಚಾರ್ಜ್ ಆಗಿರುತ್ತೆ, ಅವ್ರು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಎಸ್,
ಅವ್ರಿಗೆ ಏನು ಬೇಕು ಅದನ್ನು ಅವ್ರು ಪ್ರೊಕ್ಯೂರ್ ಮಾಡಿ ನಮಗೆ ಕೊಟ್ಟರೆ ನಮ್ದಾಗುತ್ತೆ. ಕೆಲವರು ಸಿಮೆಂಟ್ ಡೀಲರ್ಸೇ ನಮ್ಮ ಹತ್ರ ಬಂದು ಇಲ್ಲ ನಮ್ಗೊಂದು ಮನೆ ಬೇಕು ಅಂತಾರೆ. ಅವಾಗ ನಾವು ಪ್ರೊಕ್ಯೂರ್ ಮಾಡೋ ಬದಲು ಡೈರೆಕ್ಟ್ ಸಿಮೆಂಟ್ ಕೊಡ್ತಾರೆ. ನಾವು ಫಸ್ಟೇ ಅವ್ರಿಗೆ ಹೇಳ್ಬಿಡ್ತೀವಿ ಇಷ್ಟು ಬ್ಯಾಗ್ ಸಿಮೆಂಟ್ ಈ ಮನೆ ಖರ್ಚಾಗುತ್ತೆ ಅಂತ. ನಾವು ಪ್ರಿಯರ್ ಟು ಅಗ್ರಿಮೆಂಟ್ರೆ ಇವನ್ನೆಲ್ಲ ನಾವು ರೆಡಿ ಮಾಡ್ಕೊಳ್ಳೋದ್ರಿಂದ ಅವ್ರಿಗಂತೂ ಆದಷ್ಟು ನಮ್ದು ಉದ್ದೇಶ ಏನಂದರೆ ಬಡ್ಜೆಟ್ ಅಲೋಕೇಟ್ ಅವ್ರು ಕರೆಕ್ಟಾಗಿ ಆಗಬೇಕು, ಇಂಟೀರಿಯರ್ಸ್ಗೆ ಇಷ್ಟೇ ಆಗಬೇಕು, ಅಪ್ರೂವಲ್ಸ್ಗೆ ಇಷ್ಟೇ ಆಗಬೇಕು, ಕನ್ಸ್ಟ್ರಕ್ಷನ್ಗೆ ಇಷ್ಟೇ ಆಗಬೇಕು ಅಂತ ಇರುತ್ತೆ. ಏನಾದರೂ ನಾವು ಕನ್ಸ್ಟ್ರಕ್ಷನ್ಗೆ ಜಾಸ್ತಿ ತೊಗೊಂಡ್ರೆ ಅವ್ರು ಇಂಟೀರಿಯರ್ಸ್ ಖರ್ಚೆ ಮಾಡಲ್ಲ, ಆಗ ಏಸ್ಥೆಟಿಕ್ಸ್ಗೆ ಬರೋದೇ ಇಲ್ಲ, ಲುಕ್ಕೇ ಬರಲ್ಲ, ಗೋಡೆಗಳೇ ಇರ್ತವೆ.
ಬರೀ ಗೋಡೆಗಳೇ ಇರ್ತದೆ.
ಸರ್ ನಮ್ಗೆ ದುಡ್ಡಿಲ್ಲ, ನಾವು ಒಂದು 10 ವರ್ಷ ಬಿಟ್ಟು ನಿಧಾನಕ್ಕೆ ಮಾಡಿಸ್ಕೊಳ್ಳೋಣ, ಅದರಲ್ಲಿ ಏನಿದೆ, ನೀವು 1 ಕೋಟಿ ಖರ್ಚು ಮಾಡಿ 10 ಲಕ್ಷದಕ್ಕೆ ನೀವು ಇಂಟೀರಿಯರ್ ಹಾಕಿಲ್ಲ ಅಂದರೆ ಅಪ್ರಾಕ್ಸಿಮೇಟ್ಲಿ ಹೇಳ್ತಾ ಇದ್ದೀನಿ 10 to 15% compulsory ಒಬ್ಬ ಮನುಷ್ಯ ಮನೆ ಮಾಡಬೇಕಾದ್ರೆ ಅವರು ಇಂಟೀರಿಯರ್ಗೆ ಇಟ್ಕೊಳ್ಳೇಬೇಕಾಗತ್ತೆ.
ಓ, ಈ ಸಿನಿಮಾ ಮಾಡಿ ಪ್ರಮೋಷನ್ ಖರ್ಚು ಮಾಡ್ದಂಗೆ.
ಹೌದು, ಎಕ್ಸಾಕ್ಟ್ಲಿ. ಪ್ರಮೋಷನ್ಸ್ಗೆ ಹೆಂಗೆ ಖರ್ಚು ಮಾಡ್ತೀವಿ ಅದೇ ರೀತಿ ಇಲ್ಲಿ ಬರೇ ನೀವು ಕನ್ಸ್ಟ್ರಕ್ಷನ್ ಮಾಡಿ ಆಗದೇ ಇಲ್ಲ.
ಹಾಂ, ಗೋಡೆ ಕಟ್ಟಿದ್ರೆ ಆಗಲ್ಲ, ಆ ಲುಕ್ ಕೊಡಬೇಕು ಅಂದ್ರೆ ಇಂಟೀರಿಯರ್ಸ್ ಹಾಕ್ಬೇಕು.
ನಾವೀಗ ಹೌದು, ನಾವು ಇನ್ಕ್ಲೂಡಿಂಗ್ ಬೆಡ್ಶೀಟ್ ಯಾವ ಥರ ಹಾಕಬೇಕು, ಕರ್ಟನ್ ಯಾವ ಥರ ಹಾಕಬೇಕು, ಲೈಟ್ ಸೆಲೆಕ್ಷನ್ ಕೂಡ ನಮ್ಮ ಕಡೆಯಿಂದ ಇರುತ್ತೆ. ಅದಕ್ಕೆ ನಮ್ಮ ಅಕ್ಕ ಆರ್ಕಿಟೆಕ್ಟ್ ಕೂಡ ಭಾಳ ಹೆಲ್ಪ್ ಮಾಡ್ತಾರೆ.
ಸೂಪರ್. ಸೊ ಇದು
ಮತ್ತೆ ಈಗ ಏನಾಗುತ್ತೆ ಸರ್, ಸ್ಟಾರ್ಟ್ ಮಾಡಿದಾಗ ಏನ್ ಅನ್ಕೊಂತಾರೆ, ಯಾರೋ ಒಬ್ಬರನ್ನ ಸುಮ್ನೆ ಕೇಳ್ತಾರೆ, ಚದ್ರಕ್ಕೆ ಇಷ್ಟು ಅಂತ ಅವ್ರು ವೇಗಾಗಿ ರಫ್ ಆಗಿ ಹೇಳ್ಬಿಡ್ತಾರೆ. ಓ ಇಷ್ಟು ಅಂತ ಇಟ್ಕೊಂಡು ಬಡ್ಜೆಟ್ ಅವ್ರು ಬಂದ್ಬಿಡ್ತಾರೆ, ಅಯ್ಯೋ ಇಷ್ಟ್ರಲ್ಲಿ ಅನ್ಕೊಂಡ್ವಿ ಹೋಗ್ತಾ ಹೋಗ್ತಾ ಎಲ್ಲಿಗೋ ಹೊಟ್ಟೋಯ್ತು ಅಂತೆಲ್ಲ ಅನ್ಕೋತಾರೆ.
ಬಹು
ಹಂಗಲ್ಲ, ನಾವು ಎಲ್ಲ Till the very last end furnishings ವರ್ಗು ನಿಮ್ಗೆ ಹೇಳ್ದಂಗೆ ಫೌಂಡೇಶನ್ ಟು ಫರ್ನಿಶಿಂಗ್ಸ್ ಅಲ್ಲಿವರೆಗೂ ಎಲ್ಲ ಪ್ಲಾನ್ ಮಾಡ್ಕೊಳ್ಳೋದ್ರಿಂದ ಆ ಥರ ಅವ್ರ ಬಡ್ಜೆಟ್ಗೆ ಫಸ್ಟೇ ಪ್ರಿಪೇರ್ ಆಗಿರ್ತಾರೆ. ಅವ್ರಿಗೂ ಈಸಿ ಆಗುತ್ತೆ, ಅವ್ರಿಗೂ ಎಲ್ಲೂ ಹೊರೆ ಅನ್ಸೋದಿಲ್ಲ, ಎಲ್ಲೂ ಕಷ್ಟ ಆಯ್ತು ಅಂತ ಅನ್ಸೋದಿಲ್ಲ. So entire project easy going ಆಗಿರುತ್ತೆ.
ತುಂಬ ಒಳ್ಳೆ ಮಾತು ಹೇಳಿದ್ರು ನಮ್ಮ ಮನೋಜ್ಞ ಅವರು. ಮನೋಜ್ಞ ಒಂದು ಮಾತು ಹೇಳಿದ್ರು, ಫೌಂಡೇಶನ್ ಟು ಫರ್ನಿಶಿಂಗ್ಸ್ ಅವರೇ ನೋಡ್ಕೋತಾರೆ ಅಂತ.
ಇಲ್ಲ, ಗ್ರನೈಟು ಸರ್ ಇವೆಲ್ಲ.
ಗ್ರನೈಟೆ.
ಹೌದೌದು, ಗ್ರನೈಟ್.
ಹಾಂ
ಇದ್ರದ್ದು ಬೇಸಿಕ್ ಪ್ರೈಸ್ ನಿಮ್ಗೊಂದು 90 ರುಪೀಸ್ ಆಗುತ್ತೆ.
ಹಾಂ
ನಾವು ಇದನ್ನು ಜಿಗಣಿಯಿಂದ ಪ್ರೊಕ್ಯೂರ್ ಮಾಡಿದ್ವಿ. ಇದಕ್ಕೆಲ್ಲ ಸೇಫ್ಟಿ ಬೇಕು ಅಂತ ನಾವು ಸೇಫ್ಟಿ ಗ್ರಿಲ್ ಕೂಡ ಪ್ಲಾನ್ ಮಾಡಿದ್ದೀವಿ.
ಹಾಂ ಹಾಂ
ಎಷ್ಟು ಬೇಕು ಅವ್ರಿಗೆ, ಅಲ್ಲಿಂದ ಯಾರಾನ ಬರ್ಬೋದು ಅನ್ನೋದಕ್ಕೋಸ್ಕರ ಅವ್ರಿಗೆ ಗ್ರಿಲ್ ರಿಕ್ವೈರ್ಮೆಂಟ್ ಇತ್ತು. ಆ ಗ್ರಿಲ್ ರಿಕ್ವೈರ್ಮೆಂಟ್ ಕೂಡ ನಾವು ಕವರ್ ಮಾಡಿದ್ದೀವಿ. ಸೊ that direct ಕಾಣೋದಿಲ್ಲ, ಡೋರ್ ಯಾವತ್ತೂ ಡೈರೆಕ್ಟಾಗಿ ಕಾಣಬಾರ್ದು ಆಚೆ ಕಡೆ ಅನ್ನೋದಕ್ಕೋಸ್ಕರ ಈ ರಾಫ್ಟರ್ಸ್ ಅಂತ ಹೇಳ್ತೀವಿ, MS ರಾಫ್ಟರ್ಸ್ ಕೂಡ ನಾವು ಪ್ಲಾನ್ ಮಾಡಿದ್ವಿ.
ಹ್ಞೂ ಇದು ಈ ಥರದ್ದು ಅಂದರೆ ಇದು ಗಾಳಿ ಬರಕ್ಕೆ ಬಿಟ್ಟಿದ್ದ ಅಥವಾ ರೋಸ?
ಹೌದು, ಈ ಥರದ್ದು. ಹೌದು, ವೆಂಟಿಲೇಷನ್ ಇರಬೇಕಲ್ಲ ಸರ್. ಫುಲ್ ಮುಚ್ಚಿಬಿಟ್ರೆ ಬೆಳಕೆ ಬರೋದಿಲ್ಲ.
ಹ್ಞೂ
ಮೊದಲೇ 20-30ಲಿ ಭಾಳ ಮುಖ್ಯ ಆಗುತ್ತೆ ವೆಂಟಿಲೇಷನ್.
ಹ್ಞೂ
ನಾವು ಅದಕ್ಕೆ ಇಲ್ಲಿ ಲಿಂಟಲ್ ಲೆವೆಲ್ ನಾವು 8 ಫೀಟ್ ಇಟ್ಟಿದ್ದೀವಿ.
ಸಜ್ಜ ಲೆವೆಲ್.
ಇದು 7 ಫೀಟ್ ಇದೆ, ಬಟ್ ವಿಂಡೋಸ್ ಎಲ್ಲ ನೀವು ಅಬ್ಸರ್ವ್ ಮಾಡಿದ್ರೆ 8 ಫೀಟ್ ಇದೆ.
ಓ ಕರೆಕ್ಟು, ಇದು 7 ಅಡಿ ಇದೆ ಮೈನ್ ಡೋರು, ಬಟ್ ಕಿಟಕಿಗಳು ಇನ್ನೊಂದು ಅಡಿ ಮೇಲಿದೆ.
ಹೌದು ಹೌದು, ಯಾಕೆ ಅಂದರೆ ಎಕ್ಸ್ಟ್ರಾ ಬೆಳಕು ಬರಬೇಕು ಅಂತ.
2030ಲಿ budget friendly and luxury feel ಕೂಡ ಇದೆ, ಅದು ನಿಮಗೆ ಗೊತ್ತಾಗುತ್ತೆ ಈಗ.
ಎಸ್, ನನಗೆ ನಮಸ್ತೆ. ನಮಸ್ಕಾರ. ಹಲೋ ಸರ್.
ಇವರೇ ನಮ್ಮ ಕ್ಲೈಂಟ್.
ಹಲೋ ಸರ್, ಹೇಗಿದ್ದೀರಿ sir?
It's fine. Quite comfortable. Exactly has done what is from yes.
Reliable ಜನರ ನಂಬೋದವ್ರನ್ನ?
Oh, yes.
Living room ನಿಮಗೆ ಇದು 8 ಅಡಿಗೆ ನಾವು ಒಂದು 6 ಅಡಿ ಬಿಟ್ಟಿದ್ದೀವಿ ಸರ್.
ಇದು 8 ಅಡಿ.
ಹೌದೌದು, 8 ಅಡಿ. ಇದು ಈ ರೀತಿ 8 ಅಡಿ ಬರುತ್ತೆ ನಿಮ್ಗೆ ಆಲ್ಮೋಸ್ಟು. ಇದೊಂದು ನಿಮಗೆ ಟೋಟಲ್ ಒಂದು 6 ಅಡಿ ಪ್ಲಸ್ ಸ್ಟೆಪ್ಸ್ ಎಲ್ಲ ಬಂದ್ಬಿಟ್ಟು ನಿಮ್ಗೆ ಒಂದು 2.5 ಅಡಿ ಇಟ್ಟಿದ್ದೀವಿ. ಅದು ಟೋಟಲ್ ಎಲ್ಲ ಸೇರಿ ನಿಮ್ಗೆ ಒಂದು 5 ಫೀಟ್ವರೆಗೂ ಕವರ್ ಆಗುತ್ತೆ.
ಹ್ಞೂ
ಯೂಶಲಿ 3 ಫೀಟ್ ಇರುತ್ತೆ, ಬಟ್ ನಾವು ಜಾಗ ನೋಡಿಕೊಂಡು ಎಲ್ಲ ಪ್ರತಿಯೊಂದು ಪ್ಲಾನ್ ಮಾಡ್ತೀವಿ.
ಹ್ಞೂ
ಇಲ್ಲಿ ಎಂಟ್ರೆನ್ಸ್ ಬರ್ತಾ ಸ್ವಲ್ಪ ವಿಶಾಲವಾಗಿರಲಿ ಅಂತ ನಾವು ಈ ಥರ ಸ್ಟೆಪ್ಸ್ನ ಪ್ಲಾನ್ ಮಾಡಿದ್ದೀವಿ. ಸ್ಟೆಪ್ಸ್ ಇದೇ ರೀತಿ ಇಲ್ಲ ಅಂದಿದ್ರೆ ಸ್ವಲ್ಪ ಚಿಕ್ಕದಾಗ್ಬಿಡ್ತಾ ಇತ್ತು.
ಹ್ಞೂ ಓಕೆ.
ಅದಕ್ಕೋಸ್ಕರ ಅದು ಯಾವ ರೀತಿ ಹೋಗ್ಬೇಕು ಅನ್ನೋದನ್ನು ಕೂಡ ಪ್ಲಾನ್ ಮಾಡಿದ್ದೀವಿ.
ಸೀರಿಯಸ್ಲಿ 20-30 ಮನೆ ಅಂತ ಅನ್ನಿಸ್ತಾನೆ ಇಲ್ಲ.
ಈ ಮನೆ ಕೂಡ ನಾವು ಮಾಲೂರಿಂದ ಇಟ್ಕೆ ತರಿಸಿ ಮಾಡಿರೋದು.
ಹ್ಞೂ
ಹೌದು, ಯಾಕೆಂದ್ರೆ ನಮಗೆ ಥರ್ಮಲ್ ಕಂಫರ್ಟ್ ಅಂತ ಹೇಳ್ತೀವಿ. ಯಾವಾಗ ನಾವು ಇಟ್ಕೆ ಬಳಸ್ತೀವಿ ನಮಗೆ ಟೆಂಪ್ರೇಚರ್ ಸ್ವಲ್ಪ ರಿಡ್ಯೂಸ್ ಆಗುತ್ತೆ.
ಓ, ಇಟ್ಗೆ ಕೆಂಪು ಬ್ರಿಕ್, not hollow block.
ಹೌದು ಹೌದು ಹೌದು, ಹಾಲ ಬ್ಲಾಕ್ ಅಲ್ಲ, ಇದೆಲ್ಲ ಫುಲ್ಲು ನಾವು ಇಟ್ಕೆಲ್ಲೇ ಮಾಡಿರೋದು ಮಾಲೂರಿಂದ.
ಹಾಂ ಹ್ಞೂ
ಇವ್ರ ನೆಂಟರು ಒಬ್ರು ಅಲ್ಲಿದ್ದರು, ಅಲ್ಲಿಂದ ನಾವು ಮಾತಾಡಿಸಿ ಅವರಿಂದ ನಾವು ಪ್ರೊಕ್ಯೂರ್ ಮಾಡ್ಕೊಂಡ್ವಿ. ಭಾಳ ಚೆನ್ನಾಗಿತ್ತು.
ಓ, ಇಟ್ಟಿಗೆ ತಂಪ.
ಹೌದೌದು ಸರ್, ತಂಪು.
ವಾ, ಓ ಫುಲ್ ಬೆಳಕು.
ಹೌದು, ಫುಲ್ ಬೆಳಕು ಬರುತ್ತೆ.
ಫುಲ್ ಬೆಳಕು ಸರ್, ಹೌದು ಖಂಡಿತ
ಹಾಂ
ನಾವು ಕರ್ಟನ್ಸ್ ಏನಂದ್ರೆ ಲುಕ್ ಇರಲಿ ಅನ್ನೋದಕ್ಕೋಸ್ಕರ ಹಾಕಿರ್ತೀವಿ, ಬಟ್ ಫುಲ್ ನಿಮ್ಗೆ ಇದನ್ನು ತೆಗೆದ್ರೆ ಸಾಕು, ಅಷ್ಟು ಬೆಳಕು ಬರುತ್ತೆ.
ಹ್ಞೂ
ನಾವು ಅದಕ್ಕೆ
ಈ ಮೇಲ್ಗಡೆ ಹಾಕಿರೋ ಈ ಕರ್ಟನ್ ರಾಡ್ ಎಲ್ಲ ನಿಮ್ದು, ಎಲ್ಲ A to Z ನಿಮ್ಮದೆ, ಕರ್ಟನ್ ನಿಮ್ಮದೆ.
ಸರ್ ಈ ಕರ್ಟನ್ ಕೂಡ ನಾವೇ ಹೋಗಿ ಸೆಲೆಕ್ಟ್ ಮಾಡಿಸ್ಕೊಟ್ಟಿದ್ದು, ಯಾವುದು ಬಿಟ್ಟಿಲ್ಲ ಸರ್. ನೀವು ಏನು ಮಾಡಬಾರ್ದು, ನೀವು ಜೊತೆಗೆ ಬನ್ನಿ, ನಾವು ಸೆಲೆಕ್ಟ್ ಮಾಡೋ ಥರನೇ ಮಾಡಿ ಅನ್ನೋ ಥರ.
ವೆರಿ ನೈಸ್
ಅವ್ರ ಮಕ್ಕಳು ಕೂಡ ಹೆಲ್ಪ್ ಮಾಡಿದ್ರು. ಅವ್ರ ಜೊತೆ ಕುತ್ಕೊಂಡು ಅವ್ರದ್ದು ಒಂದು ಕಲರ್ ಥೀಮ್ ಅಂತ ಇರುತ್ತೆ, ನಮ್ಮ ಮನೆ ಇದೇ ಕಲರ್ಸಲ್ಲಿ ಬರಬೇಕು ಅಂತ.
ಐಡಿಯಾ ಇರುತ್ತೆ. ಹಾಂ,
ಇಲ್ಲಿ ನೋಡಿದ್ರೆ ನಾವು ಟರ್ಕೋಶ್ ಥೀಮ್ ಇಟ್ಟಿದ್ದೀವಿ.
ಅಂದರೆ
ಸರ್.
ಟರ್ಕೋಶ್ ಅಂದರೆ ಈ ಕಲರ್ ಸರ್.
ಈಗ ಓಷನ್ ಬ್ಲೂ ಪ್ಲಸ್ ಈ ಗ್ರೀನ್ ಅಂಡ್ ಬ್ಲೂ ಎರಡು ಮಿಕ್ಸ್ ಆಗಿರೋ ಥರ ಟರ್ಕಾಯ್ಸ್ ಅಂತೀವಿ ಕಲರು. ನೀವು ಹೊರಗಡೆಯಿಂದ ಅಬ್ಸರ್ವ್ ಮಾಡ್ಕೊಂಬಂದ್ರೆ ನಾವು ಎಲಿವೇಶನ್ ಇಂದನೂ ಆ ಕಲರ್ ಕಾನ್ಸೆಪ್ಟ್ನ ಕ್ಯಾರಿ ಮಾಡ್ತಾ ಬರ್ತಾ ಇದ್ದೀವಿ ಹಂಗೆ.
ಓ ಹೌದು, yes yes. How about this lights? ಈ ಲೈಟ್ಸ್ಗಳು POP, ಆ ಲೈಟ್ ನೋಡಿಲ್ಲ, ಅದು ಭಯಂಕರ ಲೈಟ್ ಹಾಕಿದ್ದಾರೆ Mandeep ಅವರು.
ಹೌದೌದು,
ಇವೆಲ್ಲ ನೀವೇ?
ಎಲ್ಲ ಸೆಲೆಕ್ಷನ್ ನಮ್ಮದೇ ಸರ್. ಇದು ಕೂಡ ನಾವು BK ರೋಡಲ್ಲಿ ತಗೊಂಡ್ವಿ ಹೋಗಿ.
ಸೊ ನೀವೆಲ್ಲ ಐಡಿಯಾ ಕೊಡ್ತೀರಿ ಹಿಂಗೆ ಮಾಡಿ ಅಂತ?
ಹೌದಾ, ಇವಾಗ ಫೈರ್ಗೆ ಬಂದಾಗ ಸ್ವಲ್ಪ ಹ್ಯಾಂಗಿಂಗ್ ಫೀಲ್ ಇರಬೇಕಾಗತ್ತೆ, ಆವಾಗ ನಮಗೆ ನೋಡ್ಲಿಕ್ಕೆ ಚೆನ್ನಾಗಿ ಕಾಣುತ್ತೆ.
ಹಾಂ, ಓಕೆ.
ಅದಕ್ಕೋಸ್ಕರ ಅದನ್ನು ಉಪಯೋಗಿಸಿದೀವಿ. ನೋಡಿ ಇಲ್ಲಿ ಬೀಮ್ ಇದೆ ಅಲ್ಲ, ಒಂದು ಕನ್ಸೀಲ್ ಮಾಡ್ಬೇಕಾಯ್ತು. ಯಾವತ್ತು ಬೀಮ್ ಕಂಡಾಗ ಚೆನ್ನಾಗಿರೋದಿಲ್ಲ, ಸಪೋರ್ಟ್ ಕೊಟ್ಟಿರ್ತೀವಲ್ಲ.
ಬೀಮ್ ಅಂದರೆ ಸಪೋರ್ಟ್ ಕೊಟ್ಟಿರ್ತಾರೆ.
ಹೌದು, ಕಾಲಮ್ಸ್ ಟು ಕಾಲಮ್ಸ್ ನಮಗೆ ಬೀಮ್ನ ನಾವು ಕೊಟ್ಟೆ ಕೊಡಬೇಕಾಗತ್ತೆ. ಇಲ್ಲೊಂದು ಬೀಮ್ ಇದೆ, ಅದನ್ನು ನಾವು ಕನ್ಸೀಲ್ ಮಾಡೋಕ್ಕೋಸ್ಕರ ಈ ಫಾಲ್ ಸೀಲಿಂಗ್ನ ಬಳಸಿದ್ದೀವಿ.
ಓಕೆ, ಸೊ ಈ ಫಾಲ್ ಸೀಲಿಂಗ್ ಒಳಗಡೆ ಒಂದು ಬೀಮ್ ಇದೆ.
ಹೌದು ಇದೆ.
ಹಾಂ,
ಇಲ್ಲಿ ನೀವು ಗಮನಿಸಿದ್ರೆ ಕೌ ಲೈಟ್ ಅಂತ ಹೇಳ್ತೀವಿ, ಸ್ಟ್ರಿಪ್ ಲೈಟ್ ಅಥವಾ ಕೌ ಲೈಟ್ ಅಂತ ಹೇಳ್ತೀವಿ. ಹಿಡನ್ ಲೈಟ್ಸ್ ಇದೆ ನೋಡಿ, ಅದ್ರೊಳಗಡೆ
ಹ್ಞೂ, ಯಾವ ಇವು? ಓ ಇಲ್ಲ, ಅದು
ಇಲ್ಲಿ
ಇದ್ರೊಳಗಡೆ ಇದೆಯಲ್ಲ,
ಒಳಗಿರೋದು, ಒಳಗಿರೋದು.
ಸೀಲಿಂಗ್ ಒಳಗೆ
ಹೌದೌದೌದು, ಅದೆಲ್ಲ ಸ್ಟ್ರಿಪ್ ಲೈಟ್ ಅಥವಾ ಕೌ ಲೈಟ್ ಅಂತ ಹೇಳ್ತೀವಿ.
ಹಾಂ,
ಇವಾಗ ಯಾರನ್ನ ನಮಗೆ ಮೂಡ್ ಲೈಟ್ಸ್ ಬೇಕು, ನಾವು ರಾತ್ರಿ ಆರಾಮ್ಸೆ ಕುತ್ಕೊಂಡು ನಾವು ಟಿವಿ ನೋಡ್ತೀವಿ ಶಾಂತವಾಗಿ ಅಂದ್ರೆ ಅದನ್ನ ಮಾತ್ರ ಆನ್ ಮಾಡ್ಕೊಬೋದಾಗತ್ತೆ.
ಹ್ಞೂ, ಓಕೆ.
ಹೌದು, ಇದೆಲ್ಲ ಟಾಸ್ಕ್ ಲೈಟ್ ಅಂತ ಹೇಳ್ತೀವಿ.
ಕಲರ್ ಚೇಂಜ್ ಆಗುತ್ತೆ ಅದು
ಕಲರ್ ಚೇಂಜ್ ಆಗುತ್ತಾ? ಚೇಂಜ್ ಮಾಡಿಪ್ಪ ನೋಡೋಣ.
ಹೌದೌದೌದು,
ಇದು ಸ್ಟ್ರಿಪ್ ಅಲ್ಲ, this one.
ನೋಡಿ ಇವಾಗ ಇಲ್ಲಿ ನೋಡಿದ್ರೆ, ಹೌದು, ಇದು ನ್ಯೂಟ್ರಲ್ ವೈಟು,
ಚೇಂಜು. ಹಾಂ, ಫುಲ್ ವೈಟು.
ಹಾಂ, ಇದು ಫುಲ್ ವೈಟ್ ಆಗುತ್ತೆ.
ಹೌದು,
ಸಾರಿ, ಇದು ವಾರ್ಮ್ ವೈಟು,
ಇದು ವಾರ್ಮ್ ವೈಟ್.
ವಾವ್,
ಇದು ನ್ಯೂಟ್ರಲ್ ವೈಟು.
ಸೂಪರ್.
ಹಾಂ,
ಇದರ ಲೈಟ್ ಚೇಂಜ್, ಕಲರ್ ಚೇಂಜ್ ಆಗುತ್ತೆ.
ಆ ಕಲರ್ ಚೇಂಜ್ ಆಗೋ ಲೈಟ್ಸು ನಮಗಿದೆ. ಇದನ್ನ ನಾವು ಇದ್ರೊಳಗಡೆ ಫಾಲ್ ಸೀಲಿಂಗ್ ಒಳಗಡೆ ಮಾಡಿದ್ದೀವಿ ಅಷ್ಟೇ. ಇಲ್ಲಿ ಮಿನಿಮಲ್ ಫಾಲ್ ಸೀಲಿಂಗ್ ಮಾಡಿದ್ದೀವಿ, ಎಲ್ಲಿ ಬೇಕು ಅಷ್ಟೇ, ಎಲ್ಲ ಕಡೆ ಫಾಲ್ ಸೀಲಿಂಗ್ ಮಾಡಬಾರ್ದು.
ಹೌದಾ?
ನನ್ನ ರೂಮ್ಸಲ್ಲಿ ಕೂಡ ಎಕ್ಸ್ಪ್ಲೇನ್ ಮಾಡ್ತೀವಿ. ಸ್ಲ್ಯಾಬಲ್ಲೇ ನಾವು ಲೈಟ್ ಎಷ್ಟು ಬರಬೇಕು ಅನ್ನೋದನ್ನ ಫಸ್ಟೇ ಅಲೋಕೇಟ್ ಮಾಡಿರ್ತೀವಿ.
ಸೊ ಈ ದುಡ್ಡಿದೆ ಅಂದ್ಬಿಟ್ಟು ಸುಮ್ಮನೆ ತಂದು ತಂದು ತುಂಬೋದಲ್ಲ.
ಸುಮ್ಮನೆ ಎಲ್ಲಾ ಕಡೆ ಇದೆ ಅಂತ ಎಲ್ಲ ಕಡೆ ಫಾಲ್ ಸೀಲಿಂಗ್ ಅವಶ್ಯಕತೆ ಇರೋದಿಲ್ಲ.
ಮಾಡಬಾರ್ದು, ಇರೋದಿಲ್ಲ,
ಓಕೆ
ಹೇಗೆ ನಮ್ಗೆ ಡಿಸೈನ್ ಅಪ್ರೋಚು ಮತ್ತೆ ಅಲ್ಲಿ ನಮಗ್ ಚೆನ್ನಾಗಿ ಕಾಣ್ಬೇಕು, ಏನಾದ್ರೂ ಹೈಡ್ ಮಾಡ್ಬೇಕು ಈಗ ಬೀಮ್ನ ಅಂದ್ರೆ ಮಾತ್ರ ಅಲ್ಲಿ ಅವಶ್ಯಕತೆ ಇರುತ್ತೆ. ಜಾಗ ಇದೆ ಅಂತ ಅಲ್ಲೂ ಹಾಕೋ ಅವಶ್ಯಕತೆ ಇಲ್ಲ.
ಇಲ್ಲ,
ಫಸ್ಟೇ ಲೈಟಿಂಗ್ನ ನಾವು ಕರೆಕ್ಟಾಗಿ ಪ್ಲಾನ್ ಮಾಡಿದ್ರೆ ಲೈಟ್ಸ್ ಈಕ್ವಲಿ ಎಲ್ಲ ಕಡೆ ಡಿಸ್ಟ್ರಿಬ್ಯೂಟ್ ಆಗೋ ತರ ಮಾಡಿ ವಿತೌಟ್ ಫಾಲ್ ಸೀಲಿಂಗ್ ಕೂಡ ಮಾಡ್ಬೋದು, ನಾವು ಅದನ್ನ
ಮಾಡ್ಬೋದು.
ಓಕೆ,
ಅಚೀವ್ ಮಾಡ್ಬೋದು.
ಹೌದು, ಮೇನ್ ಸರ್ ಲೈಟ್ಸು ಫಾಲ್ ಸೀಲಿಂಗಲ್ಲಿ ಯಾವಾಗ ನಮ್ಗೆ ಸೀಲಿಂಗಿಂದ ಬರುತ್ತೆ ಅವಾಗ ಚೆನ್ನಾಗಿರುತ್ತೆ. ಟ್ರೆಡಿಷ್ನಲ್ ವೇನು ಟ್ಯೂಬ್ ಲೈಟ್ ಹಾಕ್ಬಿಡ್ತಾ ಇದ್ವಿ.
ಹೌದು.
ಹೌದು, ಟ್ಯೂಬ್ ಲೈಟ್ ಹಾಕಿದ್ರೆ ಅದು ಲುಕ್ಕೇ ಬರೋದಿಲ್ಲ.
ಹ್ಞೂ,
ನೀವು ಇದನ್ನೆಲ್ಲ ಗಮನಿಸಿದ್ರೆ ಎಲ್ಲ ಮೇಲ್ಗಡೆಯಿಂದನೇ ನಿಮ್ಗೆ ಲೈಟ್ಸ್ ಬರುತ್ತೆ.
ಎಸ್.
ಇಷ್ಟಿದೆ ನೋಡಿ.
ಓ ನೋಡಿ, ವಿತೌಟ್ ಲೈಟ್ ಸ್ನೇಹಿತರೆ, ಲೈಟ್ ಫುಲ್ ಆಫ್ ಮಾಡಿದ್ದೀವಿ, ಫುಲ್ ಬೆಳಕು.
ಹೌದು
ಸೊ ಇಲ್ಲಿ ನಾವು ವೈಡ್ ಅಂಡ್ ಹೈಯರ್ ವಿಂಡೋಸ್ ಕೊಟ್ಟಿದೀವಿ. ಡೋರ್ನ ಕೂಡ ಓಪನ್ ಮಾಡ್ಕೊಂಡ್ಬಿಟ್ರೆ ಆ ಗ್ರಿಲ್ಲು ನಾವು ಫುಲ್ ಕವರ್ ಆಗೋ ತರಾನು ಕೊಟ್ಟಿಲ್ಲ. ಪ್ರೊಟೆಕ್ಷನ್ ಎಷ್ಟು ಬೇಕೋ ಆ ತರ ಡಿಸೈನ್ ಮಾಡ್ಕೊಂಡು ಮ್ಯಾಕ್ಸಿಮಮ್ ಲೈಟಿಂಗ್ ಅಂಡ್ ಏರೇಷನ್ ಎರಡೂ ಇರೋ ತರ ಪ್ಲಾನ್ ಮಾಡಿ ಮಾಡಿರೋದು.
ನೋಡಿ, ಲಾಕ್ ಮಾಡ್ಕೊಂಡು ಹೋಗ್ಬಿಟ್ರೆ ಫುಲ್ ಸೆಕ್ಯೂರ್.
ಹೌದೌದು, ಅದಕ್ಕೋಸ್ಕರನೇ ಇಲ್ಲಿ ಅಡಿಷ್ನಲ್ ಆಗಿ ನಾವು MS ಗೇಟ್ನ ಪ್ಲಾನ್ ಮಾಡಿರೋದು. ಹೌದು, ಇದು TV cabinet.
ಹಾಂ,
ಇಲ್ಲಿ ನೋಡಿ, ಇಡೀ ಮನೇಲಿ ನಾವು ಇಲ್ಲಿ ಮಾಡಿದ್ರೆ ಇದು ನಾವು ಸ್ಟೆಪ್ಸ್ ಕೆಳಗಡೆ ಇರಲಿ ಅಂತ ಸ್ಟೋರೇಜ್ ಕೊಟ್ಟಿದ್ದೀವಿ. UPS ಎಲ್ಲ ಅಲ್ಲಿ ಕನ್ಸೀಲ್ ಆಗಲಿ ಅಂತ. ಅದನ್ನ ಬಿಟ್ಟರೆ ಈ TV unit ಮಾತ್ರನೇ ನಾವು ಕಾರ್ಪೆಂಟ್ರಿ ಮಾಡಿಸಿರೋದು ಇಷ್ಟೇ.
ಓಕೆ, ಇದೊಂದೇ ವುಡ್ ವರ್ಕು
ಇದೊಂದೇ ವುಡ್ ವರ್ಕ್. ಆಮೇಲೆ ಇದ್ರ ಒಳಗಡೆ ನಾವು ಒಂದು ಪೈಪ್ ಕೊಟ್ಟಿದ್ದೀವಿ, ಇದ್ರೊಳಗಡೆ ಈ ಗೋಡೆ ಒಳಗಡೆ ಅಲ್ಲಿಂದ ಅಲ್ಲಿಗೆ ಕನೆಕ್ಷನ್ ಬಂದಿರುತ್ತೆ.
ಇದ್ರೊಳಗೆ, ಈ ಗೋಡೆ ಒಳಗೆ. ಹಾಂ, ಒಳಗೆ ಹೋಗಿದೆ.
ಹೌದೌದು, ಎಲ್ಲ ಒಳಗಡೆ ಹೋಗಿದೆ. ಇದು ಮಾತ್ರ ನಾವು ಒಂದು ಸ್ವಲ್ಪ ಆಕ್ಸೆಂಟ್ ತರ ಮಾಡಿ ಒಂದು ಸ್ಟೋನ್ ಕ್ಲೈಡಿಂಗ್ ಮಾಡೋಣ ಅಂತ ಇದೊಂದು ಮಾಡಿದ್ದೀವಿ.
ಸೂಪರ್. ಇದೆಲ್ಲ ನೀವೇ ತಂದಿದ್ದಾ?
ನಾವು ಇದು ಸೆಲೆಕ್ಷನ್ ಮಾಡಿಕೊಟ್ಟಿದ್ದು
ಸೆಲೆಕ್ಷನ್
ಓಕೆ,
ನೋಡಿ, ಯಾವ ಥರ ಬೇಕು ಏನು, ಇದಕ್ಕೆ ತಕ್ಕಂತೆ ಸೆಂಟರ್ ಟೇಬಲ್ ಯಾವ ರೀತಿ ಇರಬೇಕು, ಓಡಾಡೋಕ್ಕಾಗುತ್ತಾ ಇಲ್ಲ ಅದೇ ಒಂದು ದೊಡ್ಡದಾಗೋಗುತ್ತೆ ಸೆಂಟರ್ ಟೇಬಲ್ಲು, ನಮ್ಗೆ ಈ ಕಲರ್ಗೆ ಏನು ಸೂಟ್ ಆಗುತ್ತೆ ಅನ್ನೋ ಥರನೇ ನಾವೆಲ್ಲ ಸೆಲೆಕ್ಟ್ ಮಾಡಿ. ನೀವು ಇಲ್ಲಿ ಅಬ್ಸರ್ವ್ ಮಾಡಿದ್ರೆ ನಾವು ಗೋಲ್ಡ್ ಮೆಟೀರಿಯಲ್ ಜಾಸ್ತಿ ಬಳಸಿದ್ದೀವಿ ಅಂದ್ರೆ ಹೌದೌದು, ಅದೆಲ್ಲ ಗೋಲ್ಡ್ ಫಿನಿಶ್ ಇರುತ್ತೆ.
ಓ ಇದು
ಮೆಟಲ್ ಆರ್ಟಲ್ಲಿ ನೋಡಿ ಗೋಲ್ಡ್ ಇರುತ್ತೆ ನೋಡಿ, ಎಲ್ಲ ಕಡೆ ನಾವು ಆಲ್ಮೋಸ್ಟ್ ಗೋಲ್ಡ್ ಎಲಿಮೆಂಟ್ ಹಾಕಿದೀವಿ.
ಈ ಆರ್ಟಿಫ್ಯಾಕ್ಟ್ಸ್ ಅಲ್ಲಿ ಕೂಡ ಗೋಲ್ಡ್.
ಅದೊಂದು ಸ್ವಲ್ಪ ರಿಚ್ ಫೀಲಿಂಗ್ ಕೊಡುತ್ತೆ ನಿಮಗೆ.
ಓಕೆ. ಸೊ ಬನ್ನಿ ಕಿಚನ್ ನೋಡೋಣ.
ಹೌದು ಇಲ್ಲಿ ಇವಾಗ ಕಿಚನಲ್ಲಿ ಏನಾಗುತ್ತೆ, ಅಡುಗೆ ಮಾಡ್ತಾ ಇರ್ತಾರೆ, ಯಾರು ಬಂದ್ರು ಯಾರು ಹೋದ್ರು ಅಂತ ಗೊತ್ತೇ ಆಗಲ್ಲ.
ಹೌದು. ಹಾಂ ಹಾಂ,
ಅದಕ್ಕೋಸ್ಕರ ನಾವೇನ್ ಮಾಡಿದ್ವಿ, ಒಂದು ಓಪನಿಂಗ್ನ ಕೊಟ್ಟಿದ್ದೀವಿ. ಓಪನಿಂಗ್ ಕೊಟ್ಟು ಇಲ್ಲಿ ಒಂದು ಗ್ಲಾಸ್ ಕೊಟ್ಟಿದ್ದೀವಿ, ಸ್ವಲ್ಪ ಶೀಲ್ಡೆಡ್ ಆಗಿರ್ಲಿ ಅಂದ್ಬಿಟ್ಟು ಒಂದು ಗ್ಲಾಸ್ ಕೊಟ್ಟಿದ್ದೀವಿ. ಇದು ಮಿನಿಮಲ್ ಕಿಚನ್ನೇ ಆಗುತ್ತೆ ಇದು. ಇದಕ್ಕೆ ಫುಲ್ಲು ನಾವು ಗ್ರನೈಟ್ ಸ್ಲ್ಯಾಬ್ ಹಾಕಿದ್ದೀವಿ ಮೇಲ್ಗಡೆ.
ಇದು ಗ್ರನೈಟ್, ಇದು
ಹೌದೌದು, ಇದೆಲ್ಲ granite, double thickness granite.
green Granite.
ಹೌದೌದು. ಆಮೇಲೆ ನಾವು ಇದು ಕನ್ಸೀಲ್ಡ್ ಹಬ್ ಅಂತ ಹೇಳ್ತೀವಿ ನಾವು, ಎಲ್ಲಿಕಾದು ಫಸ್ಟೇ ಪ್ಲಾನ್ ಮಾಡಿದ್ವಿ. ಇದು ಕೂಡ ಅಷ್ಟೇ, ಅಪ್ಲಯನ್ಸಸ್ನ ಯಾವಾಗ ನಾವು ಮನೆ ಮಾಡ್ತಿರ್ತಾರೋ ಬಿಫೋರ್ ಇಂಟೀರಿಯರ್ಸೇ ಫಸ್ಟೇ ಪ್ಲಾನ್ ಮಾಡಬೇಕಾಗತ್ತೆ, ಇಲ್ಲ ಅಂದರೆ ಇಲ್ಲಿಗೆ ಫಿಟ್ ಆಗಲ್ಲ.
ಹಾಂ, ಇದೆಲ್ಲ ಗ್ಲಾಸು.
ಹೌದೌದು, ಇದು ನಿಮಗೆ ಪ್ರೊಫೈಲ್ ಶಟರ್ ಅಂತ ಹೇಳ್ತೀವಿ. Profile shutter with glass.
ಹ್ಞೂ,
Full white ಇದ್ರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ನಾವು ಒಂದು ಪ್ರೊಫೈಲ್ ಶಟರ್ನ ಕೊಟ್ಟಿದ್ದೀವಿ.
ಓಕೆ
ತೆಗೆದು ಒಳಗಡೆ ನಾವೇನು ಬೇಕಾದ್ರೂ ಐಟಮ್ಸ್ ಇಡ್ಬೋದು, ಮತ್ತೆ ಕ್ಲೋಸ್ ಮಾಡ್ಬೋದು. ಇದನ್ನು ಪುಷ್ ಟು ಓಪನ್ ಶಟರ್ಸ್ ಅಂತ ಹೇಳ್ತೀವಿ. ಮಿನಿಮಲ್ ಆಗಿ ಒಂದು ದೇವ್ರ ಮನೆ ಬೇಕಿತ್ತು ಅಂತ ಒಂದು ಲೈಟ್ ಕೊಟ್ಟು ಮಾಡಿದ್ದೀವಿ ಸರ್.
ಓಕೆ
ಇಲ್ಲಿ ಯೂಶಲಿ ಸ್ವಲ್ಪ ಜನರಲ್ ಆಗಿ ಒಂದು ವಾಶ್ ಏರಿಯಾ ಇರಲಿ, ಕೈ ತೊಳ್ಕೊತಾರೆ ಅಂತ ನಾವು ಇದನ್ನು ಕೊಟ್ಟಿದ್ದೀವಿ.
ಓಕೆ.
ಅಂದ್ರೆ ಇದು ಜನರಲ್ ಬಾತ್ರೂಮ್ ಸರ್ ಇರೋದು.
ಜನರಲ್ ಎಲ್ಲವೂ ಆ್ಯಂಟಿ ಸ್ಕಿಡ್ಡೆ, ಎಲ್ಲ ಜಾಗ್ವಾರ್ ಫಿಟ್ಟಿಂಗ್ಸ್.
ಜನರಲ್ಲು ಇದೆಲ್ಲ ಜಾಗ್ವಾರನಾ? ಬರ್ತದೆ
ಹೌದು, ಇದು ಪೇರೆಂಟ್ಸ್ ಬೆಡ್ರೂಮ್ ಸರ್ ಇದು.
ತಂದೆ ತಾಯಿಗಳಿಗೆ.
ಹೌದೌದು, ತಂದೆ ತಾಯಿಗಳಿಗಾಗುತ್ತೆ. ಈ ರೂಮಲ್ಲಿ ಮೋಸ್ಟ್ ಅವ್ರಿಗೆ ಇಂಪಾರ್ಟೆಂಟ್ ಇದ್ದಿದ್ದು ಬೇರೆ ಯಾವುದೂ ಅಲ್ಲ, ನಮ್ಮ ಹತ್ರ ಒಂದು ಬೀರ್ವಾ ಇದೆ, ಹಳೆ ಕಾಲದ ಒಂದಿದೆ, ಅದನ್ನ ನಾವು ಕನ್ಸೀಲ್ ಮಾಡಬೇಕು, ಅದನ್ನ ನಾವು ಇಲ್ದಂಗೆ ಬರೋದೇ ಇಲ್ಲ ಮನೆಗೆ ಅಂದರು.
ಹೌದು ಹೌದು.
ಏನು ಮಾಡೋದು ಅನ್ನೋದಕ್ಕೋಸ್ಕರ ನಾವು ವಿಶೇಷವಾಗಿರೋದೊಂದನ್ನು ಡಿಸೈನ್ ಮಾಡಿ ಇದ್ರೊಳಗಡೆನೆ ಕನ್ಸೀಲ್ ಮಾಡಿದ್ದೀವಿ.
ಹಾಂ, ಓ, ಹಳೆ ಆಂಟಿಕ್ ಬೀರು ತಗೊಂಡೋಗಿ ಒಳಗಿಟ್ಬಿಟ್ಟಿದ್ರ.
ಹೌದು, ಚೆನ್ನಾಗಿ ಕಾಣಲಿ ಅಂದ್ಬಿಟ್ಟು ಸ್ಲೈಡಿಂಗ್ ಡೋರ್ ಕೊಟ್ಟಿದ್ದೀವಿ.
ಅಂದ್ರೆ ಈಗ ಅಂಕಲ್ ಖುಷಿ ಆಯ್ತು, ಆಂಟಿಗೂ ಖುಷಿ ಆಗ್ಬೇಕಲ್ಲ ಸರ್.
ಹೌದು,
ಹೌದೌದು. ಅಯ್ಯೋ ಅಯ್ಯೋ,
ಆಂಟಿ ಚೆನ್ನಾಗಿ ರೆಡಿ ಆಗ್ಬೇಕಂದ್ರೆ ಮಿರರ್ ಇಂಪಾರ್ಟೆಂಟ್.
ಆಂಟಿ ಖುಷಿ ಆಗಿಲ್ಲ, ಅಂಕಲ್ ಖುಷಿ ಹೋಯ್ತು.
ಹಾ,
ಹೌದು. ಇದಕ್ಕೆ ಅದೇನೋ ಸೋಪ್ ಇಟ್ಕೊಳ್ಳೋ ಅಲ್ಲ, ಇದೇನೋ ಪೌಡ್ರು ಪಾಂಡ್ಸು.
ಅದಕ್ಕೋಸ್ಕರನೇ ನಾವು ಕನ್ಸೀಲ್ ಮಾಡಿರೋದು.
ಅದಕ್ಕೋಸ್ಕರನೇ ಅಲ್ಲೇ ಪಕ್ಕದಲ್ಲೇ ಕೊಟ್ಟಿದೀವಿ ಅದನ್ನ.
ಓ, ಬೇರೆಯವ್ರು ಇಲ್ಲಿ ಇರ್ತಾರಲ್ಲ, ಸಮಸ್ಯೆ ಅದು.
ಇಲ್ಲಿ ಜಾಗ ನಾವು 20-30ಗೆ ಯಾವ ರೀತಿ ಬೇಕೋ ಅದೇ ರೀತಿ ಮಾಡ್ಬೇಕಾಗತ್ತೆ.
8ಕ್ಕೆ 11.5
ಅದೇ ಹೌದೌದು
ಏನ್ ಬೇಕೋ ಅದೇ ತರ ಮಾಡ್ಕೊಡ್ತಾರೆ. ಆಕ್ಚುಲಿ 20-30 ಏನ್ ಗೊತ್ತಾ, ಒಂದು ಹಾಲು ಒಂದು ಕಿಚನ್ ಮಾತ್ರ ಮಾಡ್ತಾರೆ ಇವರು. ನಮ್ಮ ಅಪ್ಪ ಅಮ್ಮ ಏಜ್ಡು, ಬಾತ್ರೂಮು ಇಲ್ಲೇ ಬೇಕು, ಒಂದು ರೂಮು ಬೇಕು ಅಂತೆಲ್ಲ ಹೇಳಿ, ಯುಟಿಲಿಟಿನೂ ಬೇಕು ಅಂತ ಹೇಳಿದಕ್ಕೆ ಎಲ್ಲ ಪ್ಲಾನ್ ಮಾಡಿ ಕರೆಕ್ಟಾಗಿ ಮಾಡ್ಕೊಡ್ತಾರೆ.
ಅಷ್ಟು ಕೊಟ್ಟಿದ್ದಾರೆ, ಯಾವುದು
ಹೌದೌದು,
ಇಲ್ಲಾಂದ್ರೆ ನೀವು ಯಾವುದೇ
ಕ್ಲಮ್ಸಿ ಆಗ್ದಂಗೂ ಕೊಟ್ಟವ್ರೆ.
ನೀವೇ ನೋಡ್ತಾ ಇದ್ದೀರಲ್ಲ, ಇದು ವುಡನ್ ಫ್ಲೋರಿಂಗ್ ತರ ಕಾಣೋ ಟೈಲ್ಸ್ ಅಲ್ಲಿ ನಾವು ಕೊಟ್ಟಿದ್ದೀವಿ.
20-30.
ಫೀಲಿಂಗ್ ನೀವು ನೋಡಿದ್ರೆ ವುಡನ್ ಫ್ಲೋರಿಂಗ್ ಅನ್ಸುತ್ತೆ, ಬಟ್ ಟೈಲ್ಸ್ ಕೊಟ್ಟಿದ್ದೀವಿ, ಯಾಕೆಂದ್ರೆ ಮೇಂಟೆನೆನ್ಸ್ ಈಸಿ.
ಹೌದೌದು ಹೌದು. ಹ್ಞೂ,
ಇದು ನಾವು ಅಲ್ಲಲ್ಲಿ ಆಕ್ಸೆಂಟ್ ಟೈಲ್ಸ್ ಅಂತ ಹೇಳ್ತೀವಿ, ಸ್ವಲ್ಪ ಚೆನ್ನಾಗಿರ್ಲಿ ಅಂತ ಡಿಸೈನರ್ ಟೈಲ್ಸ್ ಕೂಡ ಇನ್ಕ್ಲೂಡ್ ಮಾಡಿದ್ದೀವಿ.
ಸಖತ್ತಾಗಿದೆ.
ಇವ್ರಿಗೆ ಅದು ಇಷ್ಟ ಆಯಿತು, ಇಲ್ಲಿ ಬುದ್ಧ ಕಾನ್ಸೆಪ್ಟ್ ಕಾಮ್ ಆಗಿರಲಿ ಅಂತ.
ಓಕೆ,
ಅದಕ್ಕೆ ನಾವು ಮೇನ್ ಸ್ಪಾಟ್ ಲೈಟ್ ಹಾಕಿಲ್ಲ ಅಂದ್ರೆ ಲೈಟಿಂಗ್ ಎಫೆಕ್ಟ್ ಇರ್ಬೇಕು ಸರ್. ಯಾವುದೇ ಒಂದು ಫೋಟೋ ಹಾಕಿ ಅದ್ರ ಮೇಲೆ ಲೈಟ್ ಇಲ್ಲ ಅಂದರೆ ಎಫೆಕ್ಟೇ ಬರಲ್ಲ. ಅದಕ್ಕೆ ಅದೇ ರೀತಿ ನಾವು ಲೈಟ್ ಪಾಯಿಂಟ್ಸ್ ಮಾಡಿ ಕೊಟ್ಟಿದ್ದೀವಿ. ಇನ್ನೊಂದು ನೋಡಿ ಸರ್, ಎಲ್ಲ ನಿಮಗೆ ಕನ್ಸೀಲ್ಡ್ ಲೈಟ್ಸು ಮೇಲ್ಗಡೆನೇ ಇದೆ.
ಅಲ್ಲೇ. ಹಾಂ ಹಾಂ,
ಟ್ಯೂಬ್ ಲೈಟು ಮಿನಿಮಲ್ಲು, ಜಾಸ್ತಿ ಬಳಸೋ ಅವಶ್ಯಕತೆನೇ ಇಲ್ಲ. ಅದಕ್ಕೆ ಲೈಟ್ ಹಾಕ್ತೀರಾ ಇದ್ರದ್ದು ಫ್ಯಾಮಿಲಿ ಫೋಟೋ?
ಏನಪ್ಪಾ?
ಹಾಂ ನೋಡಿ, ಇದು ಸೆನ್ಸಾರ್ ಲೈಟ್ ಇದೆ ಇಲ್ಲಿ.
ಹಾ, ಬಂತು.
ಹೌದು, ಇಲ್ಲೊಂದು ಫ್ಯಾಮಿಲಿ ಫೋಟೋ ಪ್ಲಾನ್ ಮಾಡಿದ್ದೀವಿ.
ಚೆನ್ನಾಗಿದೆ. ನೀವು ಹೇಳ್ದಂಗೆ ತಾಳಿ ಇಲ್ಲಿ ಎರಡು ರೂಮಾ?
ಇಲ್ಲಿ ಕೂತು ರಿಲ್ಯಾಕ್ಸ್ ಮಾಡಿ ಮಾತಾಡ್ಕೊಂಡು ಆಮೇಲೆ ಅವ್ರವ್ರವ್ರ ರೂಮ್ಗೆ ಹೋಗ್ಬೋದು. ಹೌದು, ಈ ಫ್ಲೋರಲ್ಲಿ 2 ರೂಮ್ ಬಂದಿದೆ.
ಹೌದು,
ಓಕೆ
ಇಲ್ಲಿಗೆ ನಾವು ಒಂದು ಸ್ವಲ್ಪ ಬ್ಲೂ ಕಲರ್ ಕೂಡ ಉಪಯೋಗಿಸಿದ್ದೀವಿ, ಸ್ವಲ್ಪ ಲೈಟ್ ಗ್ರೀನ್ಗೆ ಹೋಗಿದ್ದೀವಿ ಇಲ್ಲಿ.
ಓಕೆ.
ಆ ಕಲರ್ ಥೀಮ್ನೇ ನಾವು ಇಟ್ಕೊಂಡು ಮಾಡಿದ್ದೀವಿ. ಇವಾಗ ಇಲ್ಲೂ ಅಷ್ಟೇ, ನೀವು ನೋಡಿದ್ರೆ ಬೆಳಕು ಸಾವಕಾಶವಾಗಿದೆ, ಅದು ಕಟ್ಟಿದ್ರು ಕೂಡ ಬರುತ್ತೆ.
ಅಲ್ಲೂ ನೀವು ನಿಂತಿದ್ರಲ್ಲ, ಅಲ್ಲೂ ಒಂದು ವಿಂಡೋ ಇದೆ ಸರ್, ಅದು ತೆಗೆದ್ರೇನು ಸಾಕಷ್ಟು ಗಾಳಿ ಬೆಳಕು ನಿಮಗೆ ಬರುತ್ತೆ.
ನಾವು ಎಕ್ಸ್ಟ್ರಾ ಅಲ್ಲೂ ಒಂದು ವಿಂಡೋ ಕೊಟ್ಟಿದ್ದೀವಿ, ಬೆಳಕು ಬರುತ್ತೆ ನೋಡಿ. ಇದು ಕೂಡ ನಾವೊಂದು ಪೇಂಟಿಂಗ್ ಸೆಲೆಕ್ಟ್ ಮಾಡಬೇಕಾದ್ರೆ ಅದೇ ಕಲರ್ಸ್ ಅಲ್ಲೂ ಒಂದು ಥೀಮ್ ಕ್ರಿಯೇಟ್ ಆಗಬೇಕು. ರೆಡ್ ತಂದು ಎಲ್ಲೋ ತಂದ್ರೆ ಇದಕ್ಕೆ ಏನು ಚೆನ್ನಾಗಿರ್ತಿರಲಿಲ್ಲ. ಅದನ್ನ ನಾವು ಹ್ಯಾಂಡ್ ಪಿಕ್ ಮಾಡಿ ತೊಗೊಂಬಂದು ಹಾಕಿದ್ದೀವಿ.
ಎಲ್ಲಿ ಸಿಗುತ್ತೀವಲ್ಲ?
ನಾವು ಹ್ಯಾಂಡ್ ಪಿಕ್ ಮಾಡಿಸ್ತೀವಿ ಸರ್. ಇದೆಲ್ಲ ನಿಮ್ಗೆ ಅಟ್ಯಾಚ್ ಟಾಯ್ಲೆಟು. ಇಲ್ಲೂ ಕೂಡ ಅವ್ರಿಗೆ ಕನ್ಸೀಲ್ಡ್ ಫ್ಲಶ್ ಟ್ಯಾಂಕ್ ಇದೆ, ಜೊತೆಗೆ ಹೌದು ಹ್ಯಾಂಡ್ ವಾಶ್ ಇದೆ, ಮಿರರ್ ಬೇಕು.
ಹ್ಯಾಂಡ್ ವಾಶ್.
ಇದು ವ್ಯಾನಿಟಿ ಅಂತ ಹೇಳ್ತೀವಿ. ಏನಾರ ಸಣ್ಣ ಪುಟ್ಟ ಜಾನಿಟರ್ ಮೆಟೀರಿಯಲ್ಸ್ ಏನೋ ಇದ್ರು ಕೂಡ ಒಳಗೆ ಹಾಕೊಬೋದು. ಹೌದು, ಎಲ್ಲ ನಾವು ಇಲ್ಲಿ ತಂದಿರೋದೆಲ್ಲ ಫಿಟ್ಟಿಂಗ್ಸ್ ಜಾಗ್ವಾರ್ ಅವ್ರು ಪರ್ಟಿಕ್ಯುಲರ್ ಆಗಿದ್ರು ಅಂತ ಅದೇ ರೀತಿ ಹಾಕಿದ್ದೀವಿ. ಈ ಟೈಲ್ಸ್ ಕೂಡ ಅಷ್ಟೇ, ನಾವು ಇಲ್ಲಿ ಆಕ್ಸೆಂಟ್ ಕಲರ್ ತೊಗೊಂಡಿದ್ದೀವಿ, ಅಲ್ಲಿ ಲೈಟ್ ಕಲರ್ಸ್ ತೊಗೊಂಡಿದ್ದೀವಿ. ಒಂದೇ ಒಂದು ವಾಲ್ ಆಕ್ಸೆಂಟ್ ಇರಲಿ ಅಂತ ನಾವು ಮಾಡಿದ್ವಿ.
ಇಲ್ಲೂ ಕೂಡ ಫುಲ್ ಲೆಂತ್ ಮಿರರ್, ಪಕ್ಕದಲ್ಲೇ ಸ್ಟೋರೇಜ್ ಇದೆ, ಅಲ್ಲಿ ನಿಶ್ ಕ್ರಿಯೇಟ್ ಮಾಡಿದೀವಿ. ಅಲ್ಲಿ ಕೂಡ ಅವರು ಏನೇನ್ ಬೇಕೋ ಟಾಯ್ಲೆಟ್ರೀಸ್ ಎಲ್ಲ ಇಟ್ಕೊಂಡಿರ್ತಾರೆ, ತಕ್ಷಣ ಕೈಯಲ್ಲಿ ಸಿಗುತ್ತೆ.
ಏನು ಮ್ಯಾಟ್ರ್ ಸರ್ ಇದು?
ಸರ್, ಇದು ಬಂದ್ಬಿಟ್ಟು ನಾವು ಫ್ಲಶ್ ಡೋರ್ ಅಂತ ಹೇಳ್ತೀವಿ. ಫ್ಲಶ್ ಡೋರಲ್ಲಿ ನಾವು ಹೇಳಿಸ್ಬಿಟ್ಟು UV membrane ಮಾಡಿ ಮಾಡಿರೋಂತಹ ಡೋರ್ಸ್ ಇವೆಲ್ಲ.
This is one more room.
ಹೌದು
ಹಾ ಸರ್, ಟೂ ಸಿಸ್ಟರ್ಸ್ ಅಂತ ಅನ್ಬಿಟ್ಟು ಆ ಟೂ ಸಿಸ್ಟರ್ಸ್ಗೆ ಒಂದೊಂದು ರೂಮು, ಆ ಕಡೆ ಒಂದು ರೂಮು, ಈ ಕಡೆ ಒಂದು ರೂಮು.
ಇನ್ನೊಂದು
ಹೌದು, ಇದು ಜಾನ್ಸನ್ ಬ್ರ್ಯಾಂಡ್ದು. ಅದೇ ಸರ್, ಇದು ಈ ಕಡೆ ಬಂದರೆ ಮಾಸ್ಟರ್ ಬೆಡ್ರೂಮು, ಆ ಕಡೆ ಅವ್ರ ಸಿಸ್ಟರ್ದು ಬೆಡ್ರೂಮ್ ಬರುತ್ತೆ. ಇದನ್ನ ಸ್ವಲ್ಪ ದೊಡ್ಡದಾಗೇ ಬೇಕು ಅಂತಂದ್ರೆ ನಾವು ಅದೇ ಥರ ಅಲಾಟ್ಮೆಂಟ್ ಮಾಡಿದ್ದೀವಿ. ಅವ್ರಿಗೆ ಯಾವ ರಿಕ್ವೈರ್ಮೆಂಟ್ ಇದೆ, ಇವ್ರು ಇಲ್ಲಿ ಜಾಸ್ತಿ ಇರ್ತೀವಿ ಅಂತಂದ್ರು ಅವ್ರಿಗೆ ಯಾವ ರೀತಿ ಬೇಕೋ ಇದೊಂದು ಸ್ವಲ್ಪ ವಿಶಾಲವಾಗಿ ಮಾಡ್ಕೊಂಡಿದ್ದೀವಿ.
ಮೇಲೆ ಇನ್ನೊಂದು ಫ್ಲೋರಾ?
ಹೌದು, ಟೆರೆಸ್ ಸರ್. ಇದು ಬಂದು ಸ್ಟಿಕ್ಕರ್, ಇದು ಕಮ್ಮಿ ಜನ ಬಳಸ್ತಾರೆ, ಜಾಸ್ತಿ ಜನ ಬಳಸಲ್ಲ.
ಹಾಂ,
ಇದು ನಿಮಗೆ ಒಳ್ಳೆ ಕಾನ್ಸೆಪ್ಟ್ ಕೊಡುತ್ತೆ, ಭಾಳ ನಿಮಗೆ ಖರ್ಚು ಆಗೋದಿಲ್ಲ, ಬಟ್ ಲಕ್ಸುರಿ ಫೀಲ್ ಕೊಡುತ್ತೆ.
ನೋಡಿ ಸ್ನೇಹಿತರೆ, 20-30 ಸೈಟ್ ನೋಡಿ ಇಷ್ಟಲ್ಲಿ ಕಾಣ್ತಿರೋದು, ಎಕ್ಸೆಪ್ಟ್ ಆ ಪ್ಯಾಸೇಜ್ ಬಂದ್ಬಿಟ್ಟು. ಅಷ್ಟರಲ್ಲಿ ಅಷ್ಟು ಅದ್ಭುತವಾಗಿ ಒಂದು ಇಂಚು ಕೂಡ ವೇಸ್ಟ್ ಮಾಡೋದನ್ನ ಕಟ್ಟಿದ್ದಾರೆ ಈ ಬ್ರದರ್ ಆ್ಯಂಡ್ ಸಿಸ್ಟರು. ಟ್ಯಾಂಕು
ಹೌದೌದು, ಇದಕ್ಕೇನು ಬೇಕು ಮೇಲ್ಗಡೆ ಅವ್ರಿಗೆ ಯಾವ ರೀತಿ ಟ್ಯಾಂಕ್ ಬೇಕು, ಅಲ್ಲಿಂದ ಸೋಲಾರ್ ಕನೆಕ್ಷನ್ಗೆ ಏನು ಹೋಗ್ಬೇಕು, ಬಂಡೆ ಕಲ್ ಬೇಕು ಅಂದರು ಅದಕ್ಕೂ ಪ್ರಯೋಜನ.
ಬಟ್ಟೆ ಒಗೆಯೋಕ್ಕೆ.
ಹೌದೌದು, ಬಟ್ಟೆ ಒಗೆಯೋಕ್ಕೆ.
ಹೌದು ಸ್ವಲ್ಪ.
ಸರ್, ಈಗ ನೀವು ಫಸ್ಟು ಟೆರೆಸ್ಗೆ ಎಂಟ್ರ್ ಆಗ್ಬೇಕಾದ್ರೆ ಹಿಂಗೆ ಮೆಟ್ಲಲ್ಲಿ ಬಂದ್ರಿ ಅಲ್ವಾ, ಟೆರೆಸ್ಗೆ ಆಕ್ಸೆಸ್ ಕೊಡ್ಲೇಬೇಕು. ಅದಕ್ಕೋಸ್ಕರ ನಾವೇನ್ ಮಾಡ್ತೀವಿ, ಮೆಟ್ಲು ಕೊಟ್ಟಿರ್ತೀವಿ.
ಹೌದು.
ಮೆಟ್ಲು ಕೊಟ್ಮೇಲೆ ನೀವಿಲ್ಲಿ ನೋಡಿ, ಟೆರೆಸಲ್ಲಿ ಎಲ್ಲೂ ನಮಗ್ ರೂಫ್ ಬೇಕಾಗಲ್ಲ, ಬಟ್ ಮೆಟ್ಲಿಗೆ ರೂಫ್ ಬೇಕಾಗತ್ತೆ.
ಓ ಇಲ್ಲ, ಮಳೆ ಬಿದ್ದರೆ ಒಳಗಡೆ ಹೋಗುತ್ತೆ.
ಅಂದ್ರೆ ಹೆಡ್ ರೂಮ್ ಬಿಡ್ಬೇಕು ಅಂತ ಹೇಳ್ತೀವಿ ನಾವು. ಮಳೆ ಬೀಳ್ತಿರ್ಬೇಕಾದ್ರೂ ಒಳಗಡೆಯಿಂದ ಬರ್ಬೇಕು ಅಲ್ವಾ. ಈಗ ಹೆಡ್ ರೂಮ್ಗೆ ನಾವು ಮೇಲೆ ಸ್ಲ್ಯಾಬ್ ಹಾಕಿರ್ತೀವಿ, ಆ ಸ್ಲ್ಯಾಬ್ನ ಕಂಟಿನ್ಯೂಯೇಷನ್ ತರ ಇದನ್ನ ಡಿಸೈನ್ ಮಾಡಿರೋದು. ಈ ಕಡೆ ಬಂದಿರೋ ಈ ಸ್ಲ್ಯಾಬು
ಓಹೋ ಹೌದು, ಕರೆಕ್ಟ್. ಓಕೆ,
ಅಂದ್ರೆ ನಾವು ಎಲ್ಲೂ ಬಡ್ಜೆಟ್ನು ಕೂಡ ವೇಸ್ಟ್ ಮಾಡಿಲ್ಲ. ಆಲ್ರೆಡಿ ಇರೋ ಸ್ಲ್ಯಾಬ್ನ ಎಕ್ಸ್ಟೆನ್ಷನ್ ತರ ಮಾಡ್ಕೊಂಡು ಇಲ್ಲೊಂದು ಚಿಕ್ಕ ಏರಿಯಾ ಲೀಜರ್ಲಿ ಆಗಿ ಇಲ್ಲಿ ಸ್ಪೆಂಡ್ ಮಾಡೋ ತರ ಇದನ್ನ ಡಿಸೈನ್ ಮಾಡಿದೀವಿ.
ಸಕ್ಕತ್ತಾಗಿದೆ, ತುಂಬ ಚೆನ್ನಾಗಿದೆ.
ಎಲಿವೇಶನ್ಗೂ ಬರುತ್ತೆ. ಸೊ 3 in 1.
19 ಚದರದ ಮನೆ 40 ಲಕ್ಷ ನಿಮಗೆ ಕನ್ಸ್ಟ್ರಕ್ಷನ್ಗೆ ಆಗಿದೆ. Which includes ಇವಾಗ SS railing, ಗ್ಲಾಸ್ದಾಗ್ಬೋದು, ಕನ್ಸ್ಟ್ರಕ್ಷನ್ ಆಗ್ಬೋದು, ಅದರೊಳಗಡೆ ಏನೇನು ಬೇಕಾಗುತ್ತಲ್ಲ ನಿಮಗೆ ಕಾಂಕ್ರೀಟು, ಸ್ಟೀಲು, ಆ ಟೈಲ್ಸು, ಬಾತ್ರೂಮ್ ಫಿಟ್ಟಿಂಗ್ಸು ಎಲ್ಲ ಸೇರಿ ನಿಮಗೆ 40 ಲಕ್ಷ ರೂಪಾಯಿ ಖರ್ಚಾಗಿದೆ. ಜೊತೆಗೆ 6 ಲಕ್ಷ ರೂಪಾಯಿ ಇಂಟೀರಿಯರ್ ಖರ್ಚಾಗಿದೆ. ವಾರ್ಡ್ರೋಬ್ಸು, ಕಿಚನ್ಸು, ಅದಕ್ಕೆ ಬೇಕಿರೋ ಸಾಫ್ಟ್ ಕ್ಲೋಸ್ ಆಗಲಿ, ಆಕ್ಸೆಸರೀಸ್ ಆಗಲಿ, ಇವೆಲ್ಲದಕ್ಕೂ 6 ಲಕ್ಷ ಆಗಿದೆ. ಅದನ್ನ ನಂತರ ಬಿಟ್ಟು ಬೇರೆ ನಿಮ್ಗೆ ಹೇಳೋದಲ್ಲ ಸರ್, ನಿಮಗೆ ಲೂಸ್ ಫರ್ನಿಚರ್ಸು, ಕರ್ಟೈನ್ಸು ಅವೆಲ್ಲ ನಾವು ಹ್ಯಾಂಡ್ ಸೆಲೆಕ್ಟ್ ಮಾಡ್ತೀವಿ, ಡೈರೆಕ್ಟ್ ಕಸ್ಟಮರೇ ಮಾಡ್ತಾರೆ. ಬಟ್ ಅದಕ್ಕೆಲ್ಲ ನಾವು ಬಡ್ಜೆಟ್ ಅಲೋಕೇಟ್ ಮಾಡಿಸಿ ಅವ್ರ ಹತ್ರ ಮಾಡಿದ್ವಿ.
ಸೊ ನನ್ನ ಪ್ರಕಾರ ಹೇಳಬೇಕು ಅಂತಂದ್ರೆ ಸ್ನೇಹಿತರೆ, ಈ ಮೇಕ್ it ಸಂಸ್ಥೆ ತಮ್ಮ ಮತ್ತು ಅಕ್ಕನ ಕಾನ್ಸೆಪ್ಟ್ ಏನು ಅಂತಂದರೆ ಟರ್ನ್ ಕೀ ಪ್ರಾಜೆಕ್ಟ್ ಅಂತಾರೆ. ಅಂದರೆ ನನ್ನ ಸೈಟ್ ಇದೆ, ಒಂದಷ್ಟು ಸೇವಿಂಗ್ಸ್ ಇದೆ, ನಂಗೆ ಸಮಯ ಇಲ್ಲ, ಒಂದೊಳ್ಳೆ ಮನೆ ಕಟ್ಕೊಟ್ಬಿಡಿ, ನನ್ನ ಕನಸಿನ ಮನೆ ಅಂತಂದರೆ ಅದನ್ನು ಮಾಡ್ಕೊಡೋಕ್ಕೆ ಇವರಿಬ್ಬರು ರೆಡಿ ಇದ್ದಾರೆ. ಏನು
ಸರ್, ನಮ್ಮ ಹತ್ರ ಎಲ್ಲಾ ತರದ ಡಿಸೈನ್ ಸೊಲ್ಯೂಷನ್ ಇದೆ, ಡಿಸೈನಿಂಗ್ ಸೊಲ್ಯೂಷನ್. ಈಗ ಅವರು ಒಂದ್ಸರಿ ನಮ್ಮ ಹತ್ರ ಮನೆ ಅಂತ ಬಂದ್ಮೇಲೆ ನಾವು ಈಚ್ ಸ್ಟೇಜ್ ಬೈ ಸ್ಟೇಜ್ ಎಲ್ಲ ಕನ್ಸ್ಟ್ರಕ್ಷನ್ ರಿಲೇಟೆಡ್ ಡ್ರಾಯಿಂಗ್ಸ್ ಕೊಡ್ತೀವಿ, ಕನ್ಸ್ಟ್ರಕ್ಷನ್ ಸರ್ವಿಸಸ್ ಕೊಡ್ತೀವಿ. ಫಸ್ಟು ಮನೆಗೆ ಪ್ಲಾನಿಂಗ್ ಕೊಡ್ತೀವಿ, 3D elevation ಕೊಡ್ತೀವಿ. ಆಮೇಲೆ ಈಚ್ ಏರಿಯಾಗೆ ಲೇಔಟ್ ಪ್ಲಾನ್ ಅಂತ ಇರುತ್ತೆ. ಅಂದರೆ ಎಲ್ಲೆಲ್ಲಿ ನಾವು ಫರ್ನಿಚರ್ನ ಪ್ಲೇಸ್ ಮಾಡಬೇಕು, ಹೇಗೆ ಓಡಾಡೋದಕ್ಕೆ ಜಾಗ ಬಿಟ್ಕೋಬೇಕು, ಆ ರೀತಿ ಅದರದ್ದು ಸೊಲ್ಯೂಷನ್ಸು ಕೊಡ್ತೀವಿ. ಮತ್ತು ಏಸ್ಥೆಟಿಕಲಿ ಬಂದಾಗ ನಾವು ಫರ್ನಿಷಿಂಗ್ಸ್ ಆಗಲಿ, ಲೈಟಿಂಗ್ ಆಗಲಿ, ಒಂದು ಮ್ಯೂರಲ್ಸ್ ಆಗಲಿ, ಏನೇ ಪ್ಲೇಸ್ಮೆಂಟ್ ಮಾಡಬೇಕು ಅಂದರೂ ಅದನ್ನು ಕೂಡ ಸೆಲೆಕ್ಷನ್ ಮಾಡಿಕೊಡ್ತೀವಿ. ಎಲ್ಲ ಥರದ ಡಿಸೈನಿಂಗ್ ಸೊಲ್ಯೂಷನ್ಸು ನಮ್ಮ ಹತ್ರ ಇರುತ್ತೆ.
ಇದ್ರ ಜೊತೆಗೆ ಸರ್, ಕನ್ಸ್ಟ್ರಕ್ಷನ್ ರಿಲೇಟೆಡ್ ಡ್ರಾಯಿಂಗ್ಸ್ ಇರುತ್ತೆ, ಸ್ಟ್ರಕ್ಚರಲ್ ಡ್ರಾಯಿಂಗ್ಸ್ ಅಂತ ಹೇಳ್ತೀವಿ. ನಾವು ಫಸ್ಟ್ SBC ಮಾಡ್ತೀವಿ, safe bearing capacity of the soil check ಮಾಡ್ಬೇಕು. ಎಷ್ಟೊಂದು ಜನ ಚೆಕ್ ಮಾಡಲ್ಲ. ನಮ್ಮ ಕಂಪ್ನಿಲಿ ಕನ್ಸ್ಟ್ರಕ್ಷನಲ್ಲಿ ನಾವು ಖಂಡಿತ ಮಾಡ್ತೀವಿ.
ಮಣ್ಣು ಪರೀಕ್ಷೆ ಮಾಡ್ತೀವಿ.
ಮಣ್ಣು ಪರೀಕ್ಷೆ ಮಾಡ್ಬೇಕು. ಅದಾದ ನಂತರ ನಮಗೆ ಅದನ್ನ ಇಟ್ಕೊಂಡು ನಾವು ಸ್ಟ್ರಕ್ಚರಲ್ ಡಿಸೈನ್ ಮಾಡಿಸ್ತೀವಿ. ಅನಾಲಿಸಿಸ್ ಅಂತ ಹೇಳ್ತೀವಿ. ಸುಮ್ಮನೆ 20-30 ನಮ್ಗೆ 10 ಮನೆ ಸಿಕ್ಕರು ಪ್ರತಿಯೊಂದಕ್ಕೂ ನಾವು ಅನಾಲಿಸಿಸ್ ಮಾಡ್ತೀವಿ. ಬೇಸ್ಡ್ ಆನ್ ನಮ್ಮ ಸ್ಪ್ಯಾನು, ಕಾಲಮ್ಸು, ಬೀಮ್ಸು, ಈ ಮಣ್ಣಿಂದು SBC ಎಷ್ಟಿದೆ ಅದಕ್ಕೆ ತಕ್ಕಂತೆ ನಾವು ನಮ್ಮದೇ ಒಂದು ಸೈಪ್ ಸಾಫ್ಟ್ವೇರ್ ಅಂತಿದೆ, ಅದ್ರಲ್ಲಿ ಟೋಟಲ್ ಕ್ವಾಂಟಿಟಿ ಬಂದ್ಬಿಡುತ್ತೆ ನಿಮಗೆ, ಸ್ಟೀಲ್ ಎಷ್ಟು, ಸಿಮೆಂಟ್ ಎಷ್ಟು ಅಂತ. ಅಷ್ಟು ಅಡ್ವಾನ್ಸ್ ಸಾಫ್ಟ್ವೇರ್ ಬಳಸ್ತಾ ಇದ್ದೀವಿ. ಆ ಸಾಫ್ಟ್ವೇರ್ನಿಂದ ತೊಗೊಂಡು ನಾವು ಸ್ಟ್ರಕ್ಚರ್ಸ್ ರಿಲೇಟೆಡ್ ಡ್ರಾಯಿಂಗ್ಸು ಆರ್ಕಿಟೆಕ್ಟಿಗೆ ಬಂದಾಗ ನಾವು ಬರೀ ಡ್ರಾಯಿಂಗ್ಸ್ ಕೊಟ್ಟಾಗ ನೀವು ಪ್ರತಿಯೊಂದೂ ಅದರಲ್ಲಿ ಸ್ಟ್ರಕ್ಚರಲ್ ಡೀಟೇಲ್ಸು, ಅದರಲ್ಲಿ ಬಾರ್ ಬೆಂಡಿಂಗ್ ಶೆಡ್ಯೂಲ್ ಅಂತ ಹೇಳ್ತೀವಿ, ಕಂಬಿ ಯಾವ ರೀತಿ ಕಟ್ ಮಾಡಬೇಕು, ಅದಕ್ಕೆ ಡೀಟೇಲಿಂಗ್ ಇರುತ್ತೆ, ಒಂದೊಂದಕ್ಕೆ ಎಷ್ಟೆಷ್ಟು ಕಟ್ ಮಾಡಬೇಕು, ಒಂದು ನಂಬರ್ ಎಷ್ಟು ಇರಬೇಕು, ಅದೆಲ್ಲ ಡೀಟೇಲ್ಸ್ ಕೊಡ್ತೀವಿ. ಅದ್ರ ಜೊತೆಗೆ ಈಗ ಸೆಂಟ್ರಲ್ ಲೈನ್ ಮಾರ್ಕಿಂಗ್, ನೀವು ಮಾರ್ಕಿಂಗ್ ಮಾಡಬೇಕು ಅಂದರೆ ಏನೇನೆಲ್ಲ ಬೇಕು, ಅದಕ್ಕೆ ಯಾವ ರೀತಿ ನೀವು ಮಾರ್ಕ್ ಮಾಡ್ಕೊಬೇಕು, ಅದರಲ್ಲಿ ನಾವು ಡಯಾಗ್ನಲ್ಸ್ ಕೊಡ್ತೀವಿ ಡಬಲ್ ಚೆಕ್ಗೋಸ್ಕರ. ಈ ಥರದ್ದು ನಿಮಗಿದೆ. ನಿಮ್ಗೆ ಅಸಿಸ್ಟೆನ್ಸ್ ಬೇಕಾದರೆ ನಾವೇ ಕೂಡ ಖುದ್ದಾಗಿ ಬಂದು ಅವ್ರಿಗೆ ನಾವು ಫಸ್ಟ್ ಟೈಮ್ ಫೌಂಡೇಶನ್ ಟೈಮಲ್ಲಂತೂ ಬೇಕೇ ಬೇಕಾಗುತ್ತೆ. ಆ ಸೆಂಟ್ರಲ್ ಲೈನ್ ಮಾರ್ಕಿಂಗ್ನ ನಮ್ಮ ಆರ್ಕಿಟೆಕ್ಚರ್ ಸರ್ವಿಸಸಲ್ಲಿ ನಾವು ಕವರ್ ಮಾಡ್ಕೊಡ್ತೀವಿ. ಇದನ್ನು ಬಿಟ್ಟು ಪ್ಲಂಬಿಂಗ್ ಡ್ರಾಯಿಂಗ್ಸ್ ಆಗಿರ್ಬೋದು, ಎಲೆಕ್ಟ್ರಿಕಲ್ ಡ್ರಾಯಿಂಗ್ಸ್ ಆಗಿರ್ಬೋದು, ಬಿಲ್ಡಿಂಗ್ ರಿಲೇಟೆಡ್ ಎಲ್ಲ ಡ್ರಾಯಿಂಗ್ಸು ನಿಮಗೆ ಡೀಟೇಲಾಗಿ ನಾವು ಕೊಡ್ತೀವಿ. ಇನ್ನೊಂದೇನೆಂದರೆ ನಾವು ಫರ್ನಿಚರ್ ಇಟ್ಕೊಂಡೇ ಡಿಸೈನ್ ಮಾಡ್ತೀವಿ. ಯಾವುದೇ ಬಿಲ್ಡಿಂಗ್ನ ನಾವು ಬರ್ರಿ ಮಾಡಾಕ್ಬಿಟ್ಟು ಇಲ್ಲಿ ವಾರ್ಡ್ರೋಬ್ ಇಡ್ಬೋದಲ್ವಾ ಅಂತ ಆಮೇಲೆ ನಂತರ ಡಿಸೈಡ್ ಮಾಡಲ್ಲ. ಫಸ್ಟೇ ಪ್ಲೇಸ್ಮೆಂಟ್ ಮಾಡೋದ್ರಿಂದ ನಮ್ಮದ್ರಲ್ಲಿ interior design service by default ಬಂದೇ ಬರುತ್ತೆ ಆರ್ಕಿಟೆಕ್ಚರ್ ಸರ್ವಿಸಸಲ್ಲಿ. ಎಲ್ಲ ಪ್ರತಿ ವಾಲು ಯಾವ ರೀತಿ ಕೊಡಬೇಕು ಏನು ನಮ್ಮ ಸ್ಯಾಂಪಲ್ ಇಮೇಜಸಲ್ಲಿ ನೀವು ಹಾಕ್ತಿದ್ದೀರಲ್ಲ, ಅದರಲ್ಲಿ ನೋಡ್ಬೋದಾಗುತ್ತೆ ನೀವು. ಪ್ರತಿಯೊಂದು ಡೀಟೇಲ್ಮೆಂಟು ಆಲ್ರೆಡಿ ನಾವು ಡಿಸೈನ್ ಸರ್ವಿಸಸಲ್ಲಿ ನಿಮಗೆ ಸ್ಟಿಮ್ಯುಲೇಟ್ ಮಾಡ್ಕೊಡ್ತೀವಿ. ಇದರಲ್ಲಿ ನಾವು VR technology ಬಳಸ್ತಾ ಇದ್ದೀವಿ, ವರ್ಚುವಲ್ ರಿಯಾಲಿಟಿ ಅಂತ ಹೇಳ್ತೀವಿ. ನಮ್ಮ ಕ್ವೆಸ್ಟ್ ಪ್ರೋ ಅಂತ ಒಂದು ಡಿವೈಸ್ ಇದೆ, ನೀವು ಅದನ್ನು ಹಾಕ್ಕೊಂಡ್ರೆ ಮನೆ ಕಟ್ಟಿದ ನಂತರ ಹೆಂಗೆ ಕಾಣುತ್ತೋ ಅದಕ್ಕೆ ಮುಂಚೆನೇ ನೀವು ಪ್ರೀ ವಿಜುವಲೈಸೇಷನ್ ಸ್ಟೇಜ್ ಅಂತೀವಿ ಇದನ್ನು ಹಾಕ್ಕೊಬೋದು.
ಓ,
ಆಮೇಲೆ ಅದು ರಿಯಲ್ ಲೈಫ್ ಮಾಡಲ್ ಆಗಿರುತ್ತೆ, ಸುಮ್ಮನೆ ಸಣ್ಣದಲ್ಲ. ನಿಮ್ಗೆ ಯಾವ ರೀತಿ ಸೈಟಲ್ಲಿ ಇರುತ್ತೋ ಅದೇ ರೀತಿ ಸ್ಟಿಮ್ಯುಲೇಟ್ ಮಾಡಿ ತೋರಿಸುತ್ತೆ.
ಕಟ್ಟಕ್ ಮೊದಲೇ
ಅಂದ್ರೆ ಒಂದು ಹೌದು ಸರ್, ಮಾಡ್ಬೋದು.
ಕಟ್ಟಕ್ಕೆ ಬದಲೆ ಒಂದು ಪಾರ್ಟ್ ಕೂಡ ನಾವು 3D ಇಟ್ಟು ತೋರಿಸ್ತೀವಿ.
ಅಂದ್ರೆ ಅವ್ರಿಗೆ ನಾನು ಮುಂದೆ ಹೋಗೋ ಮನೆ, ಕಟ್ಟೋ ಮನೆ ಹಿಂಗೆ ಇರುತ್ತೆ ಅನ್ನೋದು ಅವ್ರಿಗೆ ಮುಂಚೆನೆ ಅರ್ಥ ಆಗಿರುತ್ತೆ.
ನನಗನ್ಸುತ್ತೆ ಮನೆ ಕಟ್ಟುವ ಹೊಸ ವಿಧಾನಗಳಿವೆಲ್ಲ. ನಾವು ಮೊದಲು ನೋಡ್ತಾ ಇದ್ವಿ ಅಂದ್ರೆ ಮೇಸ್ತ್ರಿ ಬಂದ್ರು, ನಾನು ಎಲ್ಲ ಮೇಸ್ತ್ರಿಗಳು ಅಂತ ಹೇಳೋದು ದಯವಿಟ್ಟು ತಪ್ಪು ತಿಳ್ಕೊಬಾರ್ದು, ಜಿನ್ಯೂನ್ ರಿಲಯಬಲ್ ಗಾರೆಯವರು ಇದ್ದಾರೆ.
ಹೌದು.
ಆದ್ರೆ ಕೆಲವರು ಇಂದ ಪ್ರತಿ ಕ್ಷೇತ್ರದಲ್ಲೂ ಕೆಲವರು ಇರ್ತಾರೆ.
ಮೇಸ್ತ್ರಿ ಬಂದರು, ಇಷ್ಟು ಹೇಳಿದ್ರು ಇಷ್ಟ ಆಗೋಯ್ತು, ನಾನು ಸಾಲ್ಗಾರ ಆಗ್ಬಿಟ್ಟೆ, ನಂಗೆ ಲಾಸ್ ಆಗೋಯ್ತು, ಅಥವಾ ಮೇಸ್ತ್ರಿ ಲಂಸಮ್ ಅಡ್ವಾನ್ಸ್ ಇಸ್ಕೊಂಡು ಹೋದನ್ ಕಾಣಿಸ್ತಾನೆ ಇಲ್ಲ, ಅವ್ನು ಯಾರೋ ಪ್ಲಂಬರ್ನ ಕರೆದೆ ಓಡೋಗ್ಬಿಟ್ಟ, ಇವನಾರ ಎಲೆಕ್ಟ್ರಿಷಿಯನ್ ಓಡೋಗ್ಬಿಟ್ಟ, ಇವನಾರ ಕಾರ್ಪೆಂಟ್ರು ನಾಮ ಹಾಕ್ಬಿಟ್ಟ, ಇವೆಲ್ಲ ಇದಾವಲ್ಲ, ಇವೆಲ್ಲವೂ ಈ ಒಂದು ಎಜುಕೇಟೆಡ್, ಈ ಒಂದು ಕ್ವಾಲಿಫೈಡ್ ಆದಂತಹ ಈ ಟೀಮ್ ಜೊತೆ ಹೋದರೆ ಖಂಡಿತ ಇರಲ್ಲ. ರಿಲಯಬಲ್ ಆಗಿ 100% ನಿಮ್ಮ ಕೆಲಸ ಅಚ್ಚುಕಟ್ಟಾಗುತ್ತೆ. ಒಳ್ಳೆ ಮೆಟೀರಿಯಲ್, ಅವ್ರು ಏನು ಮೆಟೀರಿಯಲ್ ಹಾಕ್ತಾರೆ ಎಲ್ಲವೂ ಅಗ್ರಿಮೆಂಟ್ ಮಾಡ್ತಾರೆ, ಎಲ್ಲ ಬರೀತಾರೆ ಆನ್ ಪೇಪರು, ಯಾವುದು ಓರಲ್ ಇರಲ್ಲ. ಸೊ ಹಾಗಾಗಿ ಯುಟಿಲೈಸ್ their service ಅಂತ ನಾನು ರೆಕಮೆಂಡ್ ಮಾಡ್ತೀನಿ. All the best.
Thank you
Thank you sir, thank you,
Yes,
so much sir,
thank you.
ಒಳ್ಳೆದಾಗಲಿ, ಒಳ್ಳೆದಾಗಲಿ.
thank you.